ಮಾದೇರಮ್ಮ ಕಂಜಿಲ ಆನಂದ ಏ
ಎಂಕ್ಲಾಗ್ಲೆ ಒಂಜಿ ಆಸೆ ಎಂಚಿನ ಬಂಡ ನಮ್ಮಡ ಇಲ್ಲಲ್ಲಿ ಏತ್ ಕಡಿಮೆ ಇತ್ತುಂಡಲ್ಲ ಕೂಟೋಡು ನಮ್ಮ ಒಂಜಿ ಪಾಲ್ ಪಡೆ ಓಡು ಅಂಡದು ಒಂಜಿ ತೇರು ಕಟ್ಟುದು ನಮ್ಮ ಮೆಡ್ಲ ಓಡುಂದೆ ಪನ್ಪುಣೆ ಅರ್ಥ. ಅಂಡ ನಂಕ ಅಲ್ಪ ಒಂಜಿ ಭಾಗವಹಿಸಬನ ಒಂಜಿ ಆಸೆ ಅಂಚ ಪ್ರತಿ ಕೂಟೋಡ್ಲ.
ಏಪಾಂಡ್ಲ ಏಪಾಂಡ್ಲ ಬೋಡ್ಚಿಂದ ಆತಂಡ ಕಂಬಳ ಯಾವ ನಂಚ ಮೀನಿ?
ದಾಲದ್ದಿ ಅವು ಇದ್ದಿ ಎನ್ನ ಎನ್ನನ್ ಕೊಡತದನೆ ಕೊಕ್ಕಾಡರ್ತು ಎನ್ನ ಅಪ್ಪಲ ಏರು ಕಟ್ಟೊಂದು ಇತ್ತಿ.
ಕಂಬಳಡ್ ಬಾರಿ ಇಂಟ್ರೆಸ್ಟ್ ಅಂದ್ ಇತ್ತೆ ದಪ್ಪುನ ಪೂರ ಪದ ಪೂರ ಪಣಪುನ ಪೂರ ತೂಯೆ ಏಪ ಕಲ್ತನೆ?
ಯಾಮರಾಡಿ.
ಹಾ?
ಏಳೆಲ್ಲಿಯಪ್ಪುರ.
ಎಲ್ಲೇ ಪುನಃ ಏರ್?
ಎಂಕಲ್ನ ಎರು ತಪ್ಪುದಾರ ಅವು ಕುಟ್ಟಿ ಪಂಡದು.
ಕುಟ್ಟಿ.
ಹಾ, ಐಕೊಂಜಿ 9 ವರ್ಷ ಪ್ರಯಾಣ ಇತ್ತೆ ಆಜಿ ಪರಟು ಉಂಡವು ಒಂದು ನಾಲ್ ಪರಟು ಉಂಡು. ನೆಕ್ ಮುಖೇಶ್ ಪಂಡದ ರೆಗ್ಗಲಾಡ ಪೂರ ಸುದೆಕ್ಕು ಬೋಪ ಬೊಲ್ಪುಗು ಬಯ್ಯಾಗ ಮಧ್ಯಾಹ್ನ ಗಿಚ್ಚಿ ಇಂತು ಮರಿಯಲ್ಲದ ಟೈಮ್ ಉಂಟು ಮುಲ್ಪನೆ ಮೇ ತಿರ್ಗಾದ್ ನೆಟ್ಟೆ ಕಟ್ಟುವಾಡ್ನ ವೈಟ್ ಇಪ್ಪ ವ್ಯಾಯಾಮ ಮಲ್ತೊಂದು ಇಪ್ಪ. ಬೊಕ ಎಂಕ್ಲೆಗ್ ಮಲ್ಲ ಸ್ವಿಮ್ಮಿಂಗ್ ಪೂಲ್ ಒಂದು ಬೇತದಲ್ಲ ಇಂದೊಂಜಿ ಎಲ್ಲಿಯ ಕೆರೆ.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂದಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. Voice of Puttur ತೋಂದಿಪ್ಪುನ ಮಾತಾ ವೀಕ್ಷಕರುಗಳ ನಮಸ್ಕಾರ. ವೀಕ್ಷಕರೇ, ನಮೈನಿ ಬೆಳ್ಳಿಪಾಡಿ ಇಡುಲ್ಲ, ಬೆಳ್ಳಿಪಾಡಿ ಕೊಡಪಟ್ಟೆಡುಲ್ಲ. ಬೆಳ್ಳಿಪಾಡಿ ಕೊಡಪಟ್ಟೆ ತಕ್ಲು ನಾರದ ಎಲ್ಲೆ ವಿಭಾಗಡ್ ಒಂಜಿ ಐನಾಜ್ ವರ್ಷದ ಎರುಕಟ್ಟೊಂದುಲ್ಲೇರು. ಬಲೆ ಇನ್ನಿ ಅಕ್ಲ್ನ ಇಲ್ಲಕ್ಬೋದು ಅಕ್ಲ್ನ ಕಿದೆ ಎಂಚ ಉಂಡು, ಅಕ್ಲ ಎರುಕ್ಲನ ಎಂಚ ತಾಂಕ್ ಬೇರು ಅವತ್ತನ ಇನಿ ಅಕ್ಲು ದಪ್ಪನ್ಲ ಉಲ್ಲೇರಿಗೆ. ಆ ದಪ್ಪನ ಒಂಜಿ ಕಾರ್ಯಕ್ರಮನ್ಲ ತೂವೊಂದು ಬರ್ಕ. ವೀಕ್ಷಕರೇ, ನಮ್ಮ ಇನಿ ಬೆಳ್ಳಿಪಾಡಿ ಕೊಡಪಟ್ಟೆಡುಳ್ಳ. ಬೆಳ್ಳಿಪಾಡಿ ಕೊಡಪಟ್ಟೆದ ವಾಸುದೇವಾಚಾರ್ಯ ನಮ್ಮೊಟ್ಟುಗುಲ್ಲೇರು ಬಲ ಅಡಪಾತರ. ನಮಸ್ಕಾರ ಆಚಾರ್ಯ.
ನಮಸ್ತೆ.
ಪನ್ಲೆ, ಇತ್ತೆ ಫಸ್ಟ್ಗ್ ಎರು ವೈಕಾದ್ ಕಟ್ಟಿಯಾರು, ಕಂಬಳ ಕೂಟಗ್ ವೈಕಾದ್ ಬತ್ತಾರು. ಕಂಬಳದ ಬಗ್ಗೆ ಎರ್ನ ನಂಟು ಒಂಜಿ ಎಂಚ ಸ್ಟಾರ್ಟ್ ಅಂದ್?
ಎಂಕ್ಲು ಪಂಡ ಎಂಕ್ಲ ಹಿರಿಯಾಕ್ಲು ದುಂಬು ಏರು ಕಟ್ಟ ಇಂತೇರು. ಎನ್ನ ಅಪ್ಪನ ಅಪ್ಪಲ ಏರು ಕಟ್ಟದ್ದು ಗಿಡಾರ ಒಂದಿತ್ತೇರು. ಏರು ಸಾಂಕದ್ದು ಏರು ಅಕ್ಲೆ ಕೂಟ ಕಟ್ಟೊಂದಿತ್ತೇರು. ಅಂಚಾದ್ ಐಡ್ದು ಬುಕ್ಕ ಎನ್ನ ಅಪ್ಪನಕ್ಲನ ಕಾಲೋಡು, ಅಜ್ಜೆ ತೀರು ಪೋಯ್ಕ ಅಪ್ಪನಕ್ಲನ ಕಾಲೋಡು ಚಿಕ್ಕಪ್ಪೆ ಅಪ್ಪ ಪೂರ ಅಕ್ಲು ಸೇರ್ದು ಎರು ಸಾಂಕದ್ದು ಏರು ಕಟ್ಟೊಂದಿತ್ತೇರು. ಅಕ್ಕಲ ಎನ್ನ ಅಪ್ಪನ ದಿನ ಕರಿ ನೆಡ್ದು ಬುಕ್ಕ ಎಂಕ್ಲು ಒಂಜಿ 10 ವರ್ಷ ಬುಡ್ದಿತ್ತ. ಎಂಕ್ಲು ಒಂದು ಎಲ್ಯ ಪ್ರಾಯ ಇತ್ತ, ಎಂಕ್ಲೆಡ್ದಂತ ಅನುಕೂಲ ಕಡಿಮೆ ಆಂಡ್. ಅಂಚಾದ್ ಎಂಕ್ಲು ಬುಡ್ದಿತ್ತ. ಐನ್ ಎಡ್ದು ಕುಡ ಎಂಕ್ಲು ಐನ್ ಸ್ಟಾರ್ಟ್ ಮಲ್ತ. ಸ್ಟಾರ್ಟ್ ಮಲ್ತ ಎಂಚ ಪಂಡ ಎಂಕ್ಲು ಎರು ಗಟ್ಟಾರ್ದು ಪೂರ ಕೊಣತದ ಎರು ಸಾಂಕದ ಎಲ್ಲಿ ಮಾತ ದತ್ತೊಂದು ಪೂರ ಇತ್ತ. ಅವು ಮತ್ತೆ ಕೂಟೋ ಕಟ್ಟಲೆಕ್ಕ ಇಜ್ಜಾಂಡ್. ಇಜ್ಜಿ, ಪೈರು ಆತ ಅವು ಗಟ್ಟಾರ್ದು ಗಟ್ಟಾರ್ದು ಹಾಸನ, ಸಕಲೇಶ್ಪುರ ಆ ಕಡೆ ಹಿಡ್ದು ಪೂರ, ಕೊಟ್ಟಿಗೆರೆ ಸೈಡ್ ಹಿಡ್ದು ಪೂರ ಅವು ಮತ್ತೆ ಕೂಟೋ ಕಟ್ಟಲೆಕ್ಕ ಇಜ್ಜಾಂಡ್. ಅಂಚ ಐನ್ ಮಾತ ಬುಡ್ದು ಎಂಕ್ಲೆ ಅಂಜಿ ರಡ್ಡ್ ಎಡ್ಡ ಕಂಜಿಲೆನ್ ಮಲ್ಪೊಡ್ದು ಬಾರಿ ಮನಸ್ಸಿತ್ತುಂಡು. ಸರಿ ಕಟ್ಟಾಯಿನ ಕಂಜಿಲು ಒಲ್ಲ ತಿಕ್ಕಿಜ. ಅಂಚ ಕಂಡದ ಕೋರಿಗೆ ಎಡ್ಡ ಕಂಜಿಲು ತಿಕ್ಕಿ ಅಂದಂಡ ಕೊಕ್ಕಡ ಕಂಡದ ಕೋರಿಗೆ ಜಪಡ ಬಂದು ಒಂಜಿ ಪ್ರಾರ್ಥನೆ ಮಲ್ತಂಡ. ಅಂಚ ಅದ ಎಂಕ್ಲೆ ವೈದ್ಯನಾಥೇಶ್ವರ ದೇವಸ್ಥಾನದ ಕಂಡದ ಕೋರಿ ಇಂದ ಅವು ಬೆಳ್ತಂಗಡಿ ತಾಲೂಕು ಫೇಮಸ್ ಅವು. ಅವು ಆ ಒಂಜಿ ಮಲ್ಲ ಒಂಜಿ ರಡ್ಡ್ ಮೂಜಿ ಕಂಡಲುಲ್ಲ ಮಲ್ಲ ಮಲ್ಲ ಅವು. ಅವು ಬಾರಿ ತಾರುನು ಒಂಜಿ ಈತದ ತಾರು ಒಂದುಲ್ಲ ಆ ಕಂಡಲು ಪೂರ. ಐನ ಪೂರ ಎರ್ಲೆಡ ದತ್ತದ ಅಕ್ಲೆ ಸಾಗು ಎಲ್ಲ ಮಲ್ಪುವೆರ್. ಬೊಕ ಅಲ್ಪ ವಿಶೇಷ ದಾನೆ ಪಂಡ ಆ ಕಂಡಗ್ ದನೆಲ್ನ ನಮಕ್ ಸಮಸ್ಯೆ ಇತ್ತಿನಂಡ ಎರ್ಲೆಗ್ ನರಮನೆಗ್ ಪೂರ ಅಲ್ಪ ಒಂಜಿ ತಪ್ಪು ಪಾಡುನ ಕ್ರಮ ಉಂಟು. ಅಂಚಾದ್ ಎರ್ಲೆನ್ ಹೆಚ್ಚಿಗೆ ಕಂಜಿ ಪಾಡ್ಜಿಂದಾಂಡ ಬೊಕ್ಕ ತಾಡುಂಡಾಂಡ ಪೆತ್ತಲ ಪೂರ ತೊರಿಪು ಅಂದಂಡ ಗೋಣೇರು ಪೂರ ಇಲ್ಲಲ ಸರಿ ಆಪುಜಿಂದಿತ್ತಂಡ ಅಡೆ ಮತ್ತ ಪರಕೆ ಪಂಡಂಡ ಸರಿ ಆಪುಂಡು. ಅಲ್ಪದ ಜಾತ್ರೆಗ್ ಪೋದು ಆ ಎರ್ಲಿನ ಅಡೆ ಜಪುಡವುಡು ನಮ್ಮ. ಅಂಚಾದ್ ಅವೇ ವರ್ಷ ಎಂಕ್ಲೆ ರಡ್ಡ್ ಎಡ್ಡೆ ಕಂಜಿಲು ದಿಕ್ಯ ಉಜ್ಜಿರೆ ಬಳ್ಳಿದಡ್ಡ ಸೀನ ಸೆಟ್ರ ಡೈರೆಕ್ಟ್ ಕಂಜಿಲಿತ್ತ. ಐನ್ ಎಂಕ್ಲು ಈಡೆ ಕೊಣದು ಬತ್ತ. ಕಂಜಿಲೆನ ಕೊಣದು ಬತ್ತಿ ಬುಕ್ಕ ಎಂಕ್ಲು ಏರು ಕಟ್ಟಿಯಾರ ಶುರು ಮಲ್ತಾನೆ. ಐನ್ ದತ್ತೊಂದಿತ್ತ. ಎಂಕ್ಲ ಊರ್ದ ಜವನೇರ್ ಮಾತ ಮೂಲೆ ಮಸ್ತ್ ಜನ ಇತ್ತೇರು. ಅಕ್ಲೆ ಬಾರಿ ಇಂಟ್ರೆಸ್ಟ್. ಚಾಕ್ಲೆ ಪೋಯಿ ಕಂಬಳಾಗ ಪಂಡದ ಉಪ್ಪಿನ ಅಂಗಡಿ ಕುದಿ ಮಾತ ಗಿಡಾರ್ದ ಎಂಕ್ಲು ಸ್ಟಾರ್ಟ್ ಮಲ್ತಾನೆ. ಸರ ಸರಗ ಐಡ್ದು ಬುಕ್ಕ ಎಂಕ್ಲ ಐನ ಗಿಡಾರ ಒಂದಿತ್ತ. ಬೊಕ್ಕ ಅವು ಸರಿ ಸೂಟ್ ಆಯ್ಜ ಒಂತ ಜೋರು ಮಲ್ಪೆರ ಶುರು ಮಲ್ತ, ತಾಡಿಯಾರ ಪೂರ ಶುರು ಮಲ್ತ. ಅಂಚ ಬೊಕ್ಕ ಐನು ಬುಡುದು ಐನು ಕೊರುದ್ದು ಎಂಕ್ಲು ಫೈರುಗು ಪೋದು ಕೊಣದತ್ತ. ಬಳ್ಳಿಂಗೇರಿ ಫೈರ್ ಉಡ್ದು ರಡ್ಡ್ ಕಂಜಿಲ ಕೊಣದತ್ತ. ಅವಲ ಸುಮಾರು ವರ್ಷ ಇತ್ತ. ಅಜ್ಜಿ ಬರೋ ಮುಟ್ಟ ಇತ್ತ ಅವು ಮುಲ್ಪಾಣಿ ಐನ್ಲ ಗಿಡಾರ ಒಂದು ಪೂರ ಇತ್ತ. ದಪ್ಪನ ಮರಿಯಲಡು ದತ್ತದ ಅರೆಗಾಲಡು ಕಂಬಳಗೆ ಪೋಂದಿತ್ತ. ಹಿಡ್ದು ಬೊಕ್ಕ ಐತೆ ಎಕ್ಸ್ಚೇಂಜ್ ಮಲ್ತೊಂದೇ ಇಲ್ಲ ಇರ್ಲೇನು. ಒಂಜಿ ಅತ್ತನ ಒಂಜಿ ಒಂಜಿ ವರ್ಷ, 2 ವರ್ಷ, 3 ವರ್ಷ ಸಾಂಕದೆ ಗೆಡ್ಡೆ ಇರುಣ ಎಂಕ್ಲ ದೀವೊನ್ ಬಾ. ಬೊಕ್ಕ ಈಗ ಜೊತೆ ಮಲ್ತದ ಕಂಬಳಗೆ ಕಟ್ಟೊಂದುಲ್ಲ. ಇತ್ತೆ ಮಾಮೂಲು ಈ ವರ್ಷ ಎಲ್ಲ ಸುಮಾರು ಒಂಜಿ ಒರ್ಂಬ ಕಂಬಳಕ್ಕೆ ಪೋಯ ಎಂಕಲ್ನ ಬುದಾರಡೆ. ಬೊಕ್ಕ ಬಾಕಿದ ಪೂರ ಬೇತೆ ನೆಟ್ಟು ಪೋಯ. ಬೊಕ್ಕ ಎಂಕಲ್ನ ಒಂಜಿ ಎಡ್ಡೆ ಏರು ಒಂಜಿ 3 ವರ್ಷಗ್ ದುಂಬು ಒಂಜಿ ಎಡ್ಡೆ ಕಂಜಿ ಎಂಕಲ್ ದೇತೊಂದಿತ್ತ. ಐತ ಪುದರ್ ಕಾಲೆ ಬಂಡದು. ಅವು ಒಂಜಿ ಅಕಸ್ಮಾತ್ ಅವು ಹಾರ್ಟ್ ಅಟ್ಯಾಕ್ ಆಯಿನಂದು ಡಾಕ್ಟರ್ ಪಂಡೇರು. ಅಂಚ ಅವು ಕರಿನ ವರ್ಷ ತೀರ್ಪುಂಡು ಸಡನ್. ಸುಮಾರು ಹುಷಾರಿತ್ತು ನಾವು, ಜ್ವರದಲ್ಲ ಇಜ್ಜಂಡ ಐಕ್ ಬಾರಿ ಎಡ್ಡೆ ಕಂಜಿ ಅವು. ಐನ ಮುಲ್ಪ ಪೆರುವಾಜೆಡ್ ಮತ್ತ ಒಂಜಿ ಇಲ್ಲ ಕ್ರೀಡೋತ್ಸವ ಕಂಬಳ ಮಾತ ಮಲ್ತೇರು. ಅಪಗ ಎಂಕ್ಲಾಡೆ ಕೊಣದು ದೀಪನಾಗ ಐಕ್ ಒಂಜಿ ಸೆಕೆಂಡ್ ಮೆಡ್ಲ್ ಪುರ ಮೆಡ್ಲ್ ಆದಿತ್ತು. ಬಾರಿ ಎಡ್ಡೆ ಕಂಜಿ ಒಂಜಿ 11.95 ಪೂರ ಪಾರ್ದಿತ್ತು ನಾವು. 12 ಚಿಲ್ಲರೆದ ಲೈಡಿ ಅವು ಸರಾಸರಿ ಪಾರ ಇತ್ತು. ಐತ ಒಂಜಿ ಜೊತೆ ಎಲ್ಲ ಇತ್ತಂಡು. ಐಕ್ಲ ಕೊಂತ ಒಂಚೂರು ಹುಷಾರ್ ಜಂದ ಅಂಡ್ ಬಂಡೆ ಎಂಕ್ಲ ಮುರ ನಿಂಚ ಕೊರೋನ ಎಡ್ಡೆ ಕಂಜಿ ಅವು. ಅಂಚ ಐರ್ದು ಬುಕ್ಕ ಎಂಕ್ಲೆ ಕಂಜಿಲು ಸಟ್ಟಾಯ್ಜಿ. ಎಂಕ್ಲೆ ಬ್ಯಾಂಗ್ಳೂರು ಕಂಬಳಕ್ ಪೋಡುಂದಂಡ ಬಾರಿ ಸಮಸ್ಯೆ ಅಂಡ್ ಎಂಕ್ಲೆಗ್.
ಅಂಚ ಒಂಜಿ ಕಜಕಾರ ಕೊಲೆಂಜಿಲೋಡಿ ಸುಂದರ ಪೂಜಾರ್ಲೊಂದು ಉಲ್ಲೇರು. ಆರ್ನಲ ಏರು ಕೂಟ ಬರೊಂದಿಪ್ಪುಂಡು. ಬೊಕ ಅಕಲ್ನ ಏರುಡು ಮತ್ತೆ ಎಂಕ್ಲು ದೆತ್ತೊಂದು ಬ್ಯಾಂಗ್ಳೂರ್ ಕಂಬ್ಲಾಪುರ ಪೋದಿತ್ತ ಪೋದಿತ್ತ. ಮಾತ ಸಾಧಾರಣ ಬೊಕ ಎಂಕ್ಲೆ ಹೆಚ್ಚಿಗೆ ಐತೆ ಒಂಜೊಂಜಿ ಏರುನು ಬೇತೆ ಬೇತೆ ಎಕ್ಸ್ಚೇಂಜ್ ಮಲ್ತದೆ. ಏರುತ್ತಡೆ ಒಂಜಿ ಜೊತೆ ಜೊತೆ ಅಂತ ಪಾರುನ ಕಡಿಮೆ ಅಂಡಲ್ಲ, ಬೇತೆ ಏರುಕು ಎಂಕ್ಲು ಪಾಡ್ದು ಕಟ್ಟದ ಗಿಡಾರ ಒಂದುಲ್ಲ.
ಇದಕ್ಕೆ ಇದೆಟ್ಟು ರಡ್ಡೆ ಏರು ಉಂಡತೆ?
ಇತ್ತೆ ಕಿದೆಟ್ ರಡ್ಡಿ ಏರು ಉಂಡು ಎಂಕಲ್ಡ.
ಇತ್ತೆ ಈ ಕಂಬಳ ಬುಕ್ಕ ಎಂಕ್ಲೆಗ್ ಪೂರ ಎಡ್ಡೆ ತಿನಸ್ ಪೂರ ಕೊರ್ಪೆರ್ ಗೊತ್ತಾ?
ಅಂದ್.
ನಿಕುಲ್ ಆಯ್ತು ಪೂರ ಕೊರ್ಪರು?
ಎಂಕ್ಲ ಅರೆಗ್ಗಲಡ್ ಕುಂಬುಡ ಸೆಕೆತ್ತ ಪೊರ್ತುಡು ಮತ್ತ.
ಕಂಬಳ ಆಯಿ ಕೂಡ್ಲೆ?
ಆ ಕಂಬಳದ ಟೈಮ್ ಡೇ.
ಕಂಬಳ ಟೈಮ್ ಇಡೆ ಕೊರ್ಪರು.
ಕೊರಪ ಕೊರಪ. ಬೊಕ ರಾಗಿದ ಪೊಡಿ ಮತ್ತ ಮತ್ತ ಬಾರಿ ಕುಡು ತಿಂದದು ಉಷ್ಣ ಆಪುಂಡು, ಬೈ ತಿಂದದು ಅಂಚಾದೆ. ಐಕ್ ಪೂರ ಇನ್ನು ತಂಪುಗೊಂತ ಕೊರ್ಪ ಎಂಕ್ಲ. ಕುಂಬುಡ ಒಂಜಿ ದಿನ ಕುಂಬುಡ ಕೊರ್ನ, ಮಣದಿನ ಅಂತ ರಾಗಿ ಕೊರ್ಪ. ಬೊಕ ಹೆಚ್ಚಿಗೆ ಅದು ಬೊಲ್ಪುಗು ಬಯ್ಯಾಡು ಮಾಮೂಲು ಒಂಜಿ ನಾಲ್ ನಾಲ್ ಸೇರು ಕುಡುವೆ. ಕುಡು ಬೇಯ್ಪಾದ್ ಐನ ಒಂತೆ ನೀರು ಮಾತ ದೆತ್ತದ್ ಬೊಕ ಐನ ಉಣುಂಗ ಒಂಚೂರು ಪಸರಟಾದ್. ಬೊಕ ಐನ ಕಡಿಪೆ ಅಲ್ಡ ಪೂರ ಎಡ್ತದ್ ಮುದ್ದೆ ಮಲ್ತದ್ ಕೊರ್ಪುನ.
ಇತ್ತದಾದ ಕೊರೊಂದುಲ್ಲ?
ಇತ್ತೆ ಕುಡು ಅಂತ ಇತ್ತೆ ರಡ್ಡೆ ಸೇರು ರಡ್ಡೆಗ್. ಬೊಲ್ಪುಗು ರಡ್ಡ್ ಸೇರು, ಬಯ್ಯಾಡ್ ರಡ್ಡ್ ಸೇರು.
ರಡ್ಡೆ.
ಆತೆ ರಡ್ಡೆಗ್. ಬೊಕ ಬೈ ಬೊಕ ಇತ್ತೆ ಪಂತಿ ಪಾಡ್ಬ ಮರಿಯಲಗ್. ಮರಿಯಲಗ ಪಂತಿ ಮತ್ತ ಕೊರ್ಪ ಎಂಕ್ಲ. ಬೊಕ ತರಕಾರಿ ಮತ್ತ ಸೋಮವಾರದಾನಿ ಮಾತ ಕೊಣತದ್ ಕೊರ್ಪುನ ಅಂದುಂಡು ಎರಡೊಂಜಿ ರಡ್ಡ್ ಮೂಜಿ ದಿನ.
ತರಕಾರಿ ಪಂಡ ಕ್ಯಾರೆಟ್?
ಕ್ಯಾರೆಟ್, ಬೀಟ್ರೋಟ್ ಕೊರ್ಪ ಕೊರ್ಪ. ಅವು ಮತ್ತೆ ಅಂತ ಕೊರೊಡು ಆಪುಂಡು ಮರಿಯಲಡ್ ಅಡಪು ದಪ್ಪಗ.
ಇತ್ತವೇ ದಪ್ಪನಪಗ ಒಂಡ ಬೊಲ್ಪುಗು ದಾದ ಕೊರ್ಪರು, ಬೊಕ ನಾನ ದಪ್ಪ ದಾದ ಬೋದ್ ದಾದ ಕೊರ್ಪರು?
ಎಂಕ್ಲೈತೆ ಕುಡು ಕೊರ್ದಾಂಡ್ ಬೊಲ್ಪುದ. ಬೇಗ ಕೊರ್ಪವು. ಪಂತಿ ಅಂತ ಎಂತ ಪಾಡ್ಬ. ಬೊಕ ಬೈ ನನ್ನ ಎರು ಬುಡ್ದಾದ್ ಎಂಕ್ಲ ಅಲ್ಪ ಒಂಜಿ ಕೆರೆ ಉಂಡು ಐಕಂದೆ ಮರಿಯಲಡೆ. ಐಟೆ ಎಂಕ್ಲ ಕಟ್ಬಾರ್ದು ಇಪ್ಪುವ.
ಮೀನ್ದಾಯರ.
ಮೀನ್ದಾಯರ ಅವ ಐಟೆ ಬೋಡನಾಗ ಐಕೆ ಬರ್ ಜಪ್ಪು ಬ ಬುಕ ಬೊಡ್ಚಿಂದಂಡ ಐಟೆ ಮಿತ್ತುವ ತುಂತೋನು ಬ.
ಅವ್ವೆ.
ಅವ್ವೆ.
ನಮ್ಮ
ಬೊಕ ಇದಾಲಜ್ಜಿ ಐನ ಮುಟ್ಟ ಒಂಜಿ ಗೂಂಟ ಮಾತ ಪಾಡ್ದು ಕಟ್ಟದು ಬುಡ್ಪ. ಬೊಕ ಎಂಕ್ಲ ಮಧ್ಯಾಹ್ನಗ ಐಕ್ ನೀರೆಲ್ಲ ಬೈಲ ಅಲ್ಪನೆ ಕೊಂದು ಪಾಡ್ನ. ಒಂಜೊಂಜಿ ಕಂತೆ ಬೈ, ಒಂಜೊಂಜಿ ಬಾಲ್ದಿ ನೀರು. ಐನ ಪಾರ್ದ್ ಕೂಡ ಒಂಜಿ 4 ಗಂಟೆ ಮುಟ್ಟ ಅಲ್ಪನೆ ಇಪ್ಪುವ ಬೈಯಾಗ. ಬೊಕ ಹೆಂಗ್ 4 ಗಂಟೆ ಅನಗ 5 ಗಂಟೆ ಅನಗ ಎಂಕ್ಲು ಪೂರ ಬರ್ಪ ಕೆಲಸ ಬುಡ್ದು. ಮಾತೆರ್ಲ ಜವನೆರ್ಲ ಬರ್ಪೇರು. ಬೊಕ ಎಂಕ್ಲು ಮತ್ತೆ ಇಲ್ಲಲ್ಲ ಎಂಕ್ಲ ಬೇಲೆ ಮಾತ ಆ ಪೊರ್ತುಗನಗ ಆಪುಂಡು 5 ಗಂಟೆ ಅನಗ. ಕೊಣತ್ತದು ದೆಕ್ಕದು ಅವೇ ಎಡ್ಡೆ ನೀರು ದೆಕ್ಕದು. ಬೊಕ್ಕ ಬೆಂದ್ರ ಮೈಪ್ಯಾರ ಉಂಟು ಬೈಯಾಗ. ಬೈಯಾಗ ಬೆಂದ್ರ ಮೈತದ ಎಣ್ಣೆ ಪಾಡ್ದಾದು ಕುಡು ಕೊರ್ಪುನ. ಕುಡು, ಬೈ, ಪಂತಿ, ನೀರು ಆತು ಕೊರ್ಪ ಬೈಯಾಗ.
ಇತ್ತೆ ಎರುಕುಲ ದಿನನಿತ್ಯ ತೂಪನೆ ಏರು ಚಾಕ್ರಿ ಪೂರ ಮಲ್ಪುನ ಎರುಕುಲ?
ಎನ್ನ ಅತ್ತಿಗೆ, ಎನ್ನ ಬುಡೇತಿ, ಬೊಕ್ಕ ಅಮ್ಮ ಒಳ್ಳೇರು, ಬೊಕ್ಕ ಜೋಕುಲು. ಎಂಕ ಅನ್ನೇ ಎಲ್ಲ ಯಾಲ್ನ ಇಪ್ಪುನ ಅಂತ ಕಡಿಮೆ ಇಲ್ಲ ಅಲ್ಲಿ. ಎಂಕ್ಲು ಮತ್ತೆ ಕೆಲಸ ಜಾಸ್ತಿ ಪೋವೊಂದಿಪ್ಪುವ.
ಎಂಕಲ್ ಮಂಡ ವಿಶ್ವಕರ್ಮೇರ?
ಅಂದ ಅಂದ ಅಂದ.
ಮಂಡ ಮರತ ಬೇಲೆ?
ಮರತ ಬೆಲೆ, ಮರತ ಬೆಲೆ ಅನ್ಪುಣ ಅನ್ನೆ.
ಈರ್?
ಯಾನ್ ಬಂಗಾರದ ಬೆಲೆ, ಬಂಗಾರದ ಬೆಲೆ ಮಲ್ಪುಣ. ಅನ್ನೆ ಮರತ ಕೆಲಸ ಅನ್ಪುಣ. ಬೊಕ್ಕ I ಕಟ್ಟಂದು ಬಯ್ಯಾಡ್ ದೆಕ್ಕಿಯರಾಗ ಎಣ್ಣೆ ಪಾಡ್ಯಾರಾಗ ಮಾತ ಗಣೇಶ್ ಎಂದೂರಿ ಇಲ್ಲಿ, ಬೊಕ ಮೇ ಪ್ರಕಾಶ್ ಎಂದೂರಿ ಇಲ್ಲಿ. ಅಕ್ಲ ಬಲ್ಪುಗ್ಲ ಬಯ್ಯಾಗ್ಲ ಮಾಮೂಲು ಬರ್ಪೇರು. ಅಕ್ಲೆ ಬತ್ತದ ಐಕ್ ಎಣ್ಣೆ ಪಾಡ್ನೋ ಐಕ್ ಬೆಂದ್ರ ಮೈಪುನ ಪೂರ ಜಾಸ್ತಿ ಅದ ಅಕ್ಲೆ ಮಲ್ತೊಂದಿಪ್ಪೇರು.
ಮೆಡ್ಲ ಆತಂಡ ಆಚಾರ್ಯ ನಮ್ಮ ಪಂಡರ್ ಒಂಜೆನ ಮೆಡ್ಲ ಆಯ್ನ.
ಅಂದ ಅಂದ್ ಅವು ಇಜ್ಜಿ ಎಂಕಲ್ನ ನೆಟ್ ಒಲ್ಲ ಆತಿಜಿ ಆತಿಜಿ. ಅವು ಸೆಕೆಂಡ್ ಮೆಡ್ಲ್ ಒಂಜಿ ಆಯ್ನ ಮಾತ್ರ. ಅವಲ ಎಲ್ಲಿಯ ಕೂಟ ಮಲ್ಲದಲ್ಲ ಆತ. ಐಟ್ ಒಂಜಿ ಸೆಕೆಂಡ್ ಮೆಡ್ಲಿಂದ ಆತಂಡ್, ಮಲ್ಲ ಕುಟೋಟದಲ್ಲ ಆತಿಜಿ. ಸೆಮಿಕು ಪೂರ ಬತ್ತದ.
ಅಂದ್.
ಅಂಡ ಮೆಡ್ಲಿಂದ ಆತಿಜಿ, ಮೆಡ್ಲ್ ಆತಿಜಿ.
ಪಂಡ್ಲೆ. ಸೆಮಿಕ್ ಓಲ್ಪುರ ಬೈದಾರ್, ಏಪಪುರ?
ಸೆಮಿಕ್ ಕಕ್ಕೆ ಬದ ಅವಡು ಬತ್ತದ.
ಇರ್ನ ಪುದರ್ಡೆ.
ಆತ, ಅವೇನ ಎಂಕಲ್ನ ಪುದಾರ ಪಂಡ ಬೆಳ್ಳಿಪಾಡಿ ಕೊಡಪಟ್ಯ ಸುರೇಶ್ ಕೃಷ್ಣ ಆಚಾರ್ಯ ಎಂಕ್ಲ ಪುದಾರ ಕೊರಪುನ. ಆ ಪುದಾರಡ IT ಸೆಮಿಕ್ ಬತ್ತದ.
ಏರ್ನ ಏರು ಉಂದು
ಉಂದು ಅತ್ತುಂದು ಅವು ಬೇತೆ.
ಅವು ಕೊರ್ತ.
ಅವು ಕೊರ್ತಾಯಿನ ನೆಟ್ಟಿಜ್ಜ, ನೆಟ್ ರಡ್ಡಲ ಇಜ್ಜ. ಹಿಡಿದು ಬೊಕ್ಕ ಒಕ್ಕಾಡಿಗೆ ಒಲ್ಡೆವರ ಸೆಮಿಕ್ ಬತ್ತದ. ಅಲ್ಪಲ ಅವಲ ಬೇತೆ ಇರ್ಲಿ, ಉಂದು ಹತ್ತು.
ನಾರದೆಲ್ಲ ವಿಭಾಗ.
ನಾಯರ್ದ ಎಲ್ಲಿಯ ವಿಭಾಗ. ಐಡ್ದು ಬೊಕ್ಕ ಅವರ ಅಂದು ಕಾರಂದ್ರ ನಮ್ಮ ಹೊಸ್ಮಾರು ಸೂರ್ಯ ಶ್ರೀಡ ಒಕ್ಕಾಡಿಗೆ ಒಲ್ಡೆ ಪೋಯಿನ ಸೆಮಿಟ್.
ಹೊಸ್ಮಾರು ಸರ್.
ಅಂದ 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 ಐಟ ಪೋಯಿನ ಅಂಚ.
ಇತ್ತೆ ಪಂಡರ್ ಆಚಾರ್ಯರೇ, ಪಂಡ ಒಂಜಿ ಒರ್ಂಬ ಕಂಬಳಡ್ ಪಾಲ್ ಪಾಲ್ ಪಡೆದಾರೆ. ಮೆಟ್ಲು ಆತನ ಬಾರಿ ಕಮ್ಮಿ, ಸಾಧಾರಣ.
ಕಡಿಮೆ.
ಬುಕ್ಕಲ ಒಂಜಿ ನಾ ಮಿಡಲ್ ಕ್ಲಾಸ್, ಮಧ್ಯಮ ವರ್ಗದ ಫ್ಯಾಮಿಲಿ. ಎಂಚ ಅಂಡಲ್ ನನ್ನಲ ಕಂಬಳ ಬೋರ್ಡ್ ಬಂದು ಉಮೇದು ವೈಕ್ ನೇನ್ ಕೇಂಡೆ ಪಂಡ ನಿಕ್ಲಂಚಿನಕ್ಲ ಕಂಬಳ ಬರೋಡು ನಾನಲ್ಲ. ಪಂಡ ಇತ್ತೆ ಎರು ನಾನಾದ ಹೊಸತ್ ಎರುಗಡ್ನ ನಿಕ್ಲೆ ಬರೋ ಒಂಜಿ ಮಾದರಿ ಅವಡು. ಐಕ್ ಪಂಡ ಬಾರಿ ಒಂಜಿ ಕಮ್ಮಿ ನೆಟ್ಟಿ ಇತ್ತೊಂದು ನಮ್ಮ ನಿಕ್ಲೆ ಇಲ್ಲಲ್ ದಕ್ಲೆ ಬರೋ ಬೇಲೆ ಮಲ್ತೊಂದು ಎರು ಕಟ್ಟೊಂದುಲ್ಲಾರು. ಅಂಡಲ ಅವು ಎಂಚ ಆತ ಒಂಜಿ ಪ್ರೀತಿ ವೈಕ್ ಕಂಬಳ ಮಿತ್ತ್ ಅಂದ್ ಕೇಂಡೆ.
ಅಪಂಡ ಎಂಕ್ಲ ಒಂಜಿ ಪುದಾರ್ಗೆ ಎಂಗ್ಲೈತೆ ದುಂಬು ಹಿರಿಯಾಕ್ಲ ಕಟ್ಟೊಂದಿತ್ತೆರ್. ಎನ್ನ ಅಮ್ಮನ ಅಪ್ಪಲ ಇರು ಕಟ್ಟದನಾಗ್ಲೆ ಕೊಕ್ಕಡಾಡ್. ಅಂಚಾದ್ ಎಂಕ್ಲಾಗ್ಲೆ ಒಂಜಿ ಆಸೆ ಎಂಚಿನ ಪಂಡ ನಮ್ಮಡ ಇಲ್ಲಲೆ ಏತ್ ಕಡಿಮೆ ಇತ್ತುಂಡಲ ಕೂಟೋಡು ನಮ್ಮ ಒಂಜಿ ಪಾಲ್ ಪಡೆಯೋಡು ಅಂಡತೆ ಒಂಜಿ ಅತ ಎರು ಕಟ್ಟುದು ನಮ್ಮ ಮೆಡ್ಲ ಆವಡುಂದೇ ಪನ್ಪುಣೆ ಅತ್ತೆ. ಅಂಡ ನಂಕ ಅಲ್ಪ ಒಂಜಿ ಭಾಗವಹಿಸಪುನ ಒಂಜಿ ಆಸೆ ಅಂಚ ಪ್ರತಿ ಕೂಟೋಡ್ಲ ಎಂಗ್ಲ ಒಟ್ಟಿಗೆ ಇತ್ತನಾಗ್ಲೆ ಎಗ್ಲವೇ ನಮ್ಮ ಪೋಪುನವು ಅಡೇಗ ಪೋಯಿ ಎರುಕು ಸಾಲ್ ತಿಕ್ಕೊಂಡು ಅವು ಗೆಲ್ಪುಂಡು ಸೋಪುಂಡು ಅವು ಬೇತೆ ವಿಷಯ. ಅಂಡ ಪೋಡು ನಮ್ಮ ಅಂದ್ ಎರು ಉಂಡು ನಮ್ಮ ಅಂಚ ದಿಪ್ನ ಇಲ್ಲಲ್ಲಿ ಕಟ್ಟುವಾಡ್ಯರ ಬಲ್ಲಿ ನಮ್ಮ ದಲ್ಲ ಆ ಟೈಮ್ ಕೆಲಸದಲ್ಲ ಇಜ್ಜ ಐಕ್ ಅಂಚ ಅದು ಕೂಟೋಗು ಪೋಯಿ ಇಂದ್ ಆತೆ.
ಸರ್, ಪನ್ಲಿ ಏರುತ್ತ ಪುದರ್?
ಎಂಕಲ್ನ ಎರುತ್ತ ಪುದರ್ ಅವು ಕುಟ್ಟಿ ಪಂಡಿದೆ.
ಕುಟ್ಟಿ.
ಹಾ, ಐಕೊಂಜಿ 9 ವರ್ಷ ಪ್ರಯಾಣ ಇತ್ತೆ. ಆಜಿ ಪರಟು ಉಂಡವು, ಒಂದು ನಾಲ್ ಪರಟು ಉಂಡು.
ನಾಲ್ ಪರಟು.
ನೆಕ್ ಮುಖೇಶ್ ಪಂಡತೆ.
ಮುಖೇಶ್.
ಅವು ಅಲದಂಗಡಿ ರವಿನ ರವಿನನ ಕೈ ಹಿಡಿದು ಇಯೋಡು ಎಂಕ್ಲ.
ಈ ಸರ್ತಿ.
ಈ ಸರ್ತಿದ ಕಂಬಳಡ್ ಎಂಕ್ಲ ದೆತೊಂದನ. ಅವು ಪೈರು ಹಿಡ್ದು ಕೊಣತನ.
9 ವರ್ಷ ದುಂಬೆ ನಿಕ್ಲೆ ಕಾಣತ್ತ?
ಇಜ್ಜಿ, 9 ವರ್ಷ ಗೊಂಡ ಅವು 2 ವರ್ಷದ ಬಾಲೆ ಕಂಜಿನ ಎಂಕ್ಲ ಕೊಣತ ಸಾಂಕನ.
7 ವರ್ಷ.
ಇತ್ತೆ 7 ವರ್ಷ ಎಂಕ್ಲನ ಕೈಟೆ ಉಂಡು. ಆ ಕಂಜಿ ಒಂದಿತ್ತೆ ಕರಿನ ವರ್ಷ ಕೊಣತನ. ಒಂದಿತ್ತೆ ನಾಲ್ ಪರಟು ಉಂಟು.
ನಾಲ್ ಪರಟು.
ನಾಲ್ ಪರಟು ಉಂಟು. ಇಂದಕ್ಕಿತ್ತೆ 7 ವರ್ಷ ಉಂಟು ಈ ಕಂಜಿಗೆ ಟೋಟಲ್ ಪ್ರಾಯ. ಇತ್ತೆ ಎಂಕ್ಲ ನಿನ್ನ ಕಂಬಳಗ್ ಮಾಂಬುಲ ಅರೆಗಾಲಡ್ ಕಂಬಳ ಗುಣಪ್ಪ. ಬೊಕ ಮರಿಯಲಡ್ ಎಂಕ್ಲ ಇತ್ತೆ ನಿನ್ನ ಮದ ಇತ್ತೆ ಸಾಗುವಳಿ ಮಲ್ಪೆರ ಉಂಟು. ಅಂಚ ಸಾಗುವಳಿಗೆ ಎಂಕ್ಲ ಈ ಕಂಡನ ನೆಟ್ಟೆ ಇರ್ಲೇಡನೆ ದಪ್ಪನೆ.
ವರ್ಷ ಆಗ್ಲ.
ಎಂಚ ಸ್ವಭಾವಡ್ ಎಂಚ ಉಲ್ಲೆರ್ ರಡ್ಡ್ ಜನ?
ಸ್ವಭಾವಡ್ ಅವು ಒಂಚೂರು ಇತ್ತೆ ಇತ್ತೆ ಎಂತ ಜೋರ ಒಂದು ಬರ್ತದುಂಡು. ಪಂಡ ಗುರ್ತ ಜನಗ್ಲಿ ಪೂರ ಒಂಚೂರು ತರೆ ಕೊರ್ಪುನ ತೂಂಡ ಆಪುಜಿ. ಬೊಕ ದಿಂಜ ಡ್ರೆಸ್ ದಕ್ಲೆನ ಪೂರ ತೂಂಡ ಆಪುಜಿ ಐಕ್. ಬೊಕ ಬಡ್ಡು ಮಾತ ಎದುರು ಪತ್ತನ ಅಂತ ಜೋರು ಮಲ್ಪುಂಡು. ಬೊಕ ಅಂದು ಮಾಂಬುಲು ಒಂದು ಸೀದಾ ಮುಖೇಶ್ ಏರು ಎಡ್ಡೇರು ದಲ ಪಾಪ ರಗಲೆಜ್ಜಿ. ಆಹಾ, ಬೊಕ ಇತ್ತೆ ಜೋಕುಲು ಮಾತ ಇಲ್ಲ ಕೊಣಪೇರು, ನೆನ್ನೆಲ್ಲ ಕೊಣಪೇರು ಇಲ್ಲಲ್ದಕ್ಲೆ ಮತ್ತೆ ರಗಲೆ ದಾಲ.
ಮಾತ ಗುರ್ತ.
ಗುರ್ತ ಉಂಡು, ಗುರ್ತ ಉಂಡು, ಪರಿಚಯ ಉಂಡು. ಅಂಚ ದಾಲ ಮಲ್ಪುಜಿ ಏರೆಗ್ಲ. ಈ ಸರ್ತಿ ಒರ್ಂಬ ಕಂಬ್ಲಾಗ ಪೋತ ಎಂಕ್ಲ ಒರ್ಂಬ ದಿಕ್ಕಿಗೆ.
ಎಂಚ ಎಂಚ ಬಲ್ತೇರು?
ತೊಂದರೆ ಜಿ, ಟೈಮಿಂಗ್ಸ್ ಪೂರ ಎಡ್ಡೆಲ್ಲ. ಒಂಜ ಲಾಸ್ಟ್ ಕಂಬ್ಲಾಡ್ 12:20 ಟೈಮಿಂಗ್ಸ್ ಪೂರ ಪಾರ್ದ.
ಪಾರ್ದ.
ಪಾರ್ದ. ಅಂಚ ರಡ್ಡ್ ಮೂಜಿ ಸಾಲ ಮಾತ ಹಾಕದ.
ಹ್ಮ್ ಹ್ಮ್
ಅಂಚ ತೊಂದರೆ ಹೆಚ್ಚಿ. ಅವು ಬೇತೆ ಬೇತೆ ಇರುಕು ಮತ್ತೆ ವಿಟ್ಲ ಪಂಚಲಿಂಗೇಶ್ವರ ದಕ್ಲೆನ ಇರುಕು ಮತ್ತೆ ಪಾಡ್ದ ಇನ್ ಗಿಡಾರ್ದ ಅಂದ್. ಬೊಕ್ಕ ಮಾಲಾಡಿ ಬರ್ನ ದಿನೇಶ್ ಶೆಟ್ಟರ್ನ ಇರುಕು ಮತ್ತೆ ಐನ್ ಪಾಡ್ದ ಗಿಡಾರ್ತುಂಡು. ಬೇತಲಂಜಿ ರಡ್ಡ್ ಜೊತೆ ಇರುಕು ಮತ್ತೆ ಪಾಡ್ದ ಗಿಡಾರ್ದ ಐನ್ ಪಾರ್ನಡ್ ಮತ್ತ ನೆನ್ನೆಲ್ಲ ಈಡೆ ಕೊಣತಿ ಬುಕ್ಕ ನೆನ್ನೊಟ್ಟಿಗೆನೆ ಗಿಡಾರ್ನೆ.
ಅತ್ ಬೇತೆ ನೆಟ್?
ಬೇತೆ ನೆಟ್ಟು ಅವು ಅಕ್ಲೆ ರವಿಯನ್ನ ಗಿಡಾರ್ದೇರೆ. ಅಕ್ಲೆ ಬಲ್ಲ ಬಂಜ ಕಂಬಲಾಡ್ ನೆಕ್ ಬಲ್ಲಡ್ ಸೆಕೆಂಡ್ ಮೆಡ್ಲ್ ಆತಂಡು. ಈ ಎರುಕು ಅಕಲ್ನ ಒಂಜಿ ಎರುಕ್ಲ ನೆಕ್ಕಲ ಸೆಕೆಂಡ್ ಮೆಡ್ಲ್ ಆತನ ಐಟ್. ಎಂಕ್ಲೈತೆ ಒಂಜಿ ಬುಲ್ಲೆ ಅಂದ್ ಮಲ್ಪುಣ ವರ್ಷಗ್ಲ.
ಒಂಜೆ ಬುಳೆ.
ಒಂಜೇ ಬುಲ್ಲೆ ಮರಿಯಲಡ್ ಮಾತ್ರ. ಅಪಂಡ ರೆಗ್ಗಲಡ್ ಎಂಕ್ಲೆ ನೀರ್ದ ಅಭಾವ ಅಂತ ಕಡಿಮೆ ಉಂಟು. ಅಂಚಾದ್ ಎರುಟಾನೆ ದತ್ತದ ಎಂಕ್ಲ ಐತೆ ಒಂಜಿ ಒಂಜಿ 15 ದಿನ ಮತ್ತೆ ಎಂಕ್ಲ ಈ ಕಂಡೋಡು ಕೆಲಸ ಮಲ್ಪುವ. ದಪ್ಪು ನಾವು ನೇಜಿ ಪಾಡ್ ನಾವು ಬಲ್ಲೆ ಬೇರೆ ನಾವು ನೆನ್ನು ಮತ್ತೆ ಕ್ಲೀನ್ ಮಲ್ತದ ಗೊಬ್ಬರ ಮತ್ತೆ ಪಾಡ್ದು ಎಂಕ್ಲ ನೆನ್ನು ಮತ್ತೆ ದುಂಬುಡ್ದೆ ಮಲ್ತೊಂದು ಬತ್ತನ ಅಕ್ಲೆ. ಎಂಕ್ಲ ಹಿರಿಯಾಕಲ್ಲ ಕಂಡೋಡು ಮತ್ತೆ ಎಡ್ಡೆ ಬೆಂದನಕ್ಲೆ ಅಕ್ಲೆ ಕೆಲಸ ಮಲ್ತೊ ಇಂತೇರು. ಇತ್ತೆಲ್ಲ ಎಂಕ್ಲ ಇನ್ನು ಬುಡ್ತುಜ ತೊಂದರೆ ಎಂಕ್ಲೆ ಒಂಜಿ ವರ್ಷಡ್ 9 ತಿಂಗಳು ಒಣಸಿಗೆ ಮತ ದಲ ಯಾವುಂಡು ನೆತ್ತವ ಯಾವುಂಡು.
ಅರಿ.
ಬೊಕ್ಕ ಒಂಜಿ 2 ತಿಂಗಳು ಮಾತ ಕೊನದರಡ ಆಪುಂಡು. ಆತನ ಕೂಡ ನೆಕ್ಸ್ಟ್ ನೆನ್ನೆ ತಯಾರು ಮಲ್ಪ ಅಂದ್. ಅಂಚ ಅದು ಕಂಡದ ಬಗ್ಗೆ ಬೆಂದಿನ ನಾಂಡ ಎಂಕ್ಲೆಗ್ ಒಣಸುಗ್ ಮಾತ ತೊಂದರೆ ಇಜ್ಜಿ. ಬೊಕ ಬಯ್ಯ ಅಂತ ತಿಕ್ಕೊಂಡು ಎರ್ಲೆಗ್ ಬೋಡಾಯಿನ ಅಂದ್. ಬೊಕ ಕಂಡಗ್ ಬೋಡಾಯಿನ ಗೊಬ್ಬರ, ತಾರೆಲೆಗ್ ತೋಟಗ್ ಮಾತ ಬೋಡಾಯಿನ ಗೊಬ್ಬರ ಪೂರ ಎಂಕ್ಲ ತಪ್ಪು ಬಾರ್ದೆ ಕಿದೆಟ್ಟೆ ಮಲ್ಪುವ. ಅಂಚ ಐತ ಮಟ್ಟಡ್ ಪೂರ ತೊಂದರೆ ಇಜ್ಜಿ. ಬೊಕ ಎಂಕ್ಲ ಹೆಚ್ಚಿಗೆ ಅದು ಇಲ್ಲಲ್ದಕ್ಲೆ ಮಾತ ಜಾಸ್ತಿ ಬೆನ್ಪುನ. ಸಂಬಳ ಕೊರ್ದು ಒಂದು ಬಾರಿ ಕಡಿಮೆ ಜನ ಮಲ್ಪುನ. ಮತ್ತೆ ಬರ್ಪೇರ ಆಂಡ ಎಂಕ್ಲ ಲಿಪ್ಪುನ ಅಂತ ಕಡಿಮೆ.
ಅಲ್ಲ ಆಚಾರ್ಯ, ಇತ್ತೆ ಇಂದು ದಪ್ಪುನ ರಡ್ಡು ದೆಸಲ ಉಂಡು. ಇತ್ತೆ ನಮಕೊಂಜಿ ಎರುಕ್ಲೆಗ್ ಒಂಜಿ ವ್ಯಾಯಾಮಲ ಉಂಡು, ನಿಕ್ಲೊಂಜಿ ಬೇಸಾಯಗ್ಲ ಉಂಡು. ಇತ್ತೆ ಈ ಎರು ಎಂಚ ಸ್ವಭಾವ ಪಂಡ ದಪ್ಪೆರ ಪೂರ ಎಂಚ ಇತ್ತರ ತೂವೊಂದುಲ್ಲ ರಡ್ಡೇ ಜನ ಯಾವ ಪಂಡ ಎದುರುಗು ಜಾಸ್ತಿ ಜನ ಪೂರ
ಯಾವು ಬೊಡ್ಚಿ ಬೊಡ್ಚಿ ಬೊಡ್ಚಿ, ರಡ್ಡೆ ಜನ ಯಾವುಂಡು. ಹೊರ ಕೊಣತ ಕಟ್ಟನಾಗ ಮಾತ್ರ ರಡ್ಡು ಜನ ಪಾತೊನಡ ಆಪುಂಡು. ಬೊಕ್ಕ ಒರಿಯೇ ಉಂಡು, ಒಂಜಿ ಜನ ಪಾತೊಂಡ ಯಾವುಂಡು. ಅವು ಬೊಕ್ಕದಲ್ಲ ಒಂಚೂರು ತಿರ್ಗನಾಗ ಮಾತ್ರ ಒಂಚೂರು ಉಪದ್ರ ಮಲ್ಪುಂಡು ಒಂದು ಆಪೇದವು ಎದುರು ತೋಜಿಜಿಂಡ ಅಂಚಾಗ ಅಂದ್.
ಏತ್ ಪೊರ್ತು ದಪ್ಪವರು ಸಾಧಾರಣ?
ನೆನ್ನೆ ಸಾಧಾರಣ ದಿನಟ್ಟು 3 ಗಂಟೆ ದಪ್ಪು.
3 ಗಂಟೆ?
3 ಗಂಟೆ.
ಮಾತೆರ್ಲ ಅಂಚನೆ ದಪ್ಪುನ?
ಹಾ ಹಾ, 3 ಗಂಟೆ ದಪ್ಪು. ಬೊಕ ನಡ್ಪುನಾನಿ ಪಂಡ ಈ ನೇಜಿ ನಡ್ಪುನಾನಿ ಇಡೀ ಕಂಡನವರ ಬೊಲ್ಪುಡ್ದು ಒಂಜಿ 12 ಗಂಟೆ 11 ಗಂಟೆ ಎಲ್ಲ ಆಪುಂಡು. ಹೊರ ಪೂರ ದಪ್ಪೊಡು ಆಪುಂಡು. ಅಂಚೆ ಇತ್ತಿನ ದಾಂಡ ಒಂದೊಂಜಿ ಕಂಡ ನೆನ್ನೆ ಎಲ್ಲೆಲ್ಲಿನ ಪೂರ ಒಂಜಿ 11 ಗಂಟೆ ನಾ ಮುಗಿಪುವ. ಎನ್ಮಾಂಟೆ ಕಟ್ಟಂಡ 11 ಗಂಟೆ ಮುಗಿಪುವ. ಬೊಕ ಅವು ಒಂಜಿ ಮಲ್ಲ ಕಂಡ ಉಂಟು. ಆಯ್ತಾ, ಪಂಜುರ್ಲಿ ಮಜಾಲ ಅಂದ್ ಪುದರ ಕಂಡದ.
ಐನ ದಪ್ಪೇರುಂಡು.
ಐಲ ದಪ್ಪಿಯರ ಉಂಡು. ಐನ ನಡುಪುನಾಣಿ ಮಾತ ಅಂಡ ಒಂಜಿ ರಡ್ ಸರ್ತಿ ಇರು ಕಟ್ಟಡ ಆಪುಂಡು. ಒಂಜಿ 8 ಗಂಟೆ ಕಟ್ಟದ ಒಂಜಿ 12 ಗಂಟೆ ಬುಡುದು ಕುಡ ಒಂಜಿ 3 ಗಂಟೆ ಕಟ್ಟದ ಒಂಜಿ 5 ಗಂಟೆಗೆ ಮುಟ್ಟ ದಪ್ಪೋಡು ಆಪುಂಡು. ಆತ್ ಪೊರ್ತು ಬೋಡು ಆಪುಂಡು ಐಕೆ. ಹಾಕೊಂಡು ಪಲಾಯಿ ಪೂರ ಪಾಡ್ದನಾಗ ಆತ್ ಪೊರ್ತು ಆಪುಂಡು. ಬುಕ್ಕನೆ ಜಿದ ನಡ್ಪುನ.
ಅಮ್ಮ ಪನ್ಲೆ, ಇತ್ತೆ ಎರುತ್ತ ಬೇಲೆ ಪೂರ ಮಲ್ಪಾರಿಗೆ ದಾದ ಪೂರ ಮಲ್ಪಾರಿಗೆ?
ಏನು ಎರ್ತ ಬೆಲೆ ನಮ್ಮ ಮರ್ಮಲಲ್ಲ ಮಲ್ಪುನೆ. ರಡ್ಡ್ ಜನ. ಐನ್ ಕೊಣುದು ಕಟ್ಟುನೆ, ಐನ್ ಕೊಣತದು ಕಟ್ಟುವೊನ್ನೆ, ದಿಕ್ಕುನೆ, ಮಾತ ಬೇಲೆಲ್ಲ ಮಲ್ಪುಬೇರು. ತಪ್ಪು ಪಂತಿ ಮಾತ ಬೇಲೆಲ್ಲ ಮರ್ಮಲಲ್ಲೇ ಮನ್ಪುನೆ. ಎಂಕಾತ್ ಮಲ್ಲ ಹುಷಾರ್ಲ ಇದ್ದಿ. ಯಾನ್ ಬೊಕ ಪಿದಾಯ್ದ ಬೆಲೆ ಪೋಪುನೆ ಕಮ್ಮಿ, ಇಲ್ಲಲೇ ಇಪ್ಪುನ. ಬಾಕಿದ ಬೆಲೆ ಮಾತ ಅಗಲೇ ರಡ್ಡ್ ಜನ ಮಲ್ಪುನೆ ಮರ್ಮಲಲ್ಲಿ.
ಏಪಾಂಡ್ಲ ಏಪಾಂಡ್ಲ ಬೋಡ್ಚಿಂದ ಆತುಂಡ ಕಂಬಳ ಯಾವು ನಂಚ ಮೀನಿ?
ದಾಲ ಇದ್ದಿ, ಅವು ಇದ್ದಿ. ಎನ್ನ ಎನ್ನನ್ ಕೊಡತದನೆ ಕೊಕ್ಕಾಡರ್ತು. ಎನ್ನ ಅಪ್ಪಲ ಏರು ಕಟ್ಟೊಂದು ಇತ್ತೀರು. ಏನನ್ನ ಕೊಣತ್ತನೆ ತಿಂಚಿಲ ಮೂಲುಲ ಎಣ್ಣ ಕಂಡ ಎಲ್ಲ ಜೋಕುಲ್ಲ ಏರು ಕಟ್ಟನಾಗ್ಲಿ ಕಂಬಳಾಗ್. ಮೂಲು ಬೊಲ್ಲಿ ಬಾಡಿಡ್ ಕಂಬಳ ಆಪೇತುಂಡು. ಅಪಗಲ ಎಲ್ಲಿ ಎಲ್ಲಿ ಕಂಜಿಲಿಪ್ಪೇದ ಅಪಗಲ ಅದು ಕಂಬಳಗು ಏರು ಕೊನದು ಪೋಪಿತೇರು ಮುಗುಲು ಅಂಚ.
ನಿಕ್ಲ ಪೂರ ಸಾಕಾರ ಉಂಡು ಬಾರಿ.
ಎಂಕಲ್ಲ ಪೂರ ಸಾಕಾರ ಉಂಡು ಗೋಣೇರಿಗೆ. ಎಂಕ್ಲೆ ಗೋಣೇರ್ದ ಇತ್ತನಾತ ಪುರುತಿ ಪಕ್ಕ ಪಾಕಿ ತೇಟೆ ಕಮ್ಮಿ.
ಕಮ್ಮಿ.
ಅವು ಏತು ತಾಡುನ ಏರ್ಲು ಇತ್ತುಂಡಲ್ಲ ಎಂಕ್ಲೆಗ್ ದಾಲ ಮಲ್ಪುಜ. ಇದು ಈ ಎರ್ಲೆಲ್ಲ ಈ ಬಾಲೆನೆ ನೀರ್ ದಾಡಿ ಕೊಣಪ್ಪೆ ಕೊಣದು ಬರ್ಪಿ. ಆಂಡಲ ದಾಲ ರಗಾಲ ಇದ್ದಿ ಪುಂಚೆನಾಗಲಿ ಮಾತ. ಜಾಸ್ತಿ ಅಗಿಲೇ ಮಲ್ಪುನ ಕೆಲಸ ಗೋಣೇರ್ನ. ಬೋಲ್ಪು ಕೊಣದು ಮುಗ್ಲೋರ ಅಗ್ಲಿ ಬರ್ಪೇರು ರಡ್ಡ್ ಜನ ಬತ್ತದೋರ ಒಲ್ಲನ್ನ ಕಟ್ಟದು ಪೋಪೇರು. ಬೊಕ ಅಲ್ಪ ಅರ್ಧ ಕೊಣತು ಮುಗ್ಲೆ ನೀರ್ಗು ಕೊಣದು ಕಟ್ಟುನ ಬಯ್ಯಡಗ್ಲು ಬಣ್ಣ ಪೊರ್ತಾಂಡ ಕೊಣತದು ಪೈಪುದ ನೀರುಡು ದೆಕ್ಕದು ಕುಡು ಕೊರ್ದು ಮಾತ ಬೇಲೆಲ್ಲ ಮಲ್ಪುಬೇರು. ಅಂಚ ಗೋಣೇರ್ಡ ಬಾರಿ ಇಷ್ಟ ಎಂಕ್ಲೆ ಮಾತೆರೆಗ್ಲ ಅಂಚನೆ.
ಇಲ್ಲ, ಈರು ದಾದ ಪೂರ ಮಲ್ಪಾರು ಬೇಲೆ ಎರುತ್ತ ದಾದ ಪೂರ ಮಲ್ಪಾರು?
ಗೋನೆರ್ನ ಕೆಲಸ ಪೂರ ಮಲ್ಪ. ಪೂರ ಮಲ್ಪ ಬೊಲ್ಪುರ್ತು ಬಯ್ಯ ಮುಟ್ಟದ ಕೆಲಸ ಏರ್ಲ ಜನ ಎಂಕ್ಲನೆ ರಡ್ಡ್ ಜನ ಮಲ್ಪುನೆ, ಅಕ್ಕ ತಂಗಿನಕ್ಲು ರಡ್ಡ್ ಜನನೇ ಮಲ್ಪುನೆ, ಪೂರ ಕೆಲಸ ಎಲ್ಲ ಮಲ್ಪ.
ಇಂದೇರು ಜವಣೆ ಪುದರ್ದಾಯ್ತಾ?
ಯಜ್ಞೇಶ್.
ಯಜ್ಞೇಶ್ ಒಂಜಿ ಮುಂಡಾಸ್ ಪೂರ ಕಟ್ಟದು.
ಆಯ್ ಕಂಬಳ
ಏರ್ನ ಬಗ್ಗೆ ಇಂದೇರ್ನ ಬಗ್ಗೆ?
ವಾಸುದೇವ್.
ಇಂಬೇರ್ನ ಹಾ ನನ್ನ ದುಂಬದ ಪೀಳಿಗೆ. ಪಲ್ಲೆ ಎಂಚ ಕಂಬಳ ಈತ್ ಪ್ರೀತಿ ಕಂಬಳ ಮಾತಾ ಕಂಬಳ ಕೋಪರ ಎಂಚ?
ಪೋಪ ಎಂದು ಮನೆ.
ಮಾತೆಗ್ಲ ಪೋಪ.
ಹಾ, ಪಂತೇರು ಬಿಡ್ಲೆ. ಹಾ, ಓವು ಮೋಕೆದ ಎರು ಇತ್ತೆ ಮೂಲಿ ಪುನೇಟ್?
ಐಟ ಕುಟ್ಟಿ.
ಕುಟ್ಟಿ. ಕುಟ್ಟಿನ ಪೂರ ಪತನ್ ಪೋಪರೆ, ಕುಟ್ಟಿನ ಪೂರ ಪತನ್. ಹಾ ಹಾ ಪಲ್ಲೆ ಈರ್ ಈ ಕೊಡಪಟ್ಟೆ ಟೀಮ್ ಒಟ್ಟಿಗೆ ಇಪ್ಪನ ಎಲ್ಲ ತೂತೆ ಕಂಬಳಡ್. ಪನ್ಲೆ ಈ ಒಂಜಿ ತಂಡದ ಬಗ್ಗೆ, ಈ ಎರುಕುಲ್ನ ಬಗ್ಗೆ ಈರ್ ಆಯ್ತು ಪನ್ಪರ್. ಪುದರ್ ಪನ್ಲೆ ಫಸ್ಟ್.
ಎನ್ನ ಪುದರ್ ಗಣೇಶ್.
ಮುಲ್ಪದಾರೆ?
ಮುಲ್ತಾಯಿ ಮುಲ್ತಾಯಿ ಕೊಡಿಮರತಾಯಿ. ಇಂಚ ತಂಡ ಉಂಡ ಬಾರಿ ಖುಷಿ ಆಪುಂಡು ಮೊಕಲ್ನೊಟ್ಟಿಗೆ ಬತ್ತ್ನೇರ್ಕಲ ದಾಲ ಒಂಜಿ ಇಂದ ಎರ್ತ ಬಗ್ಗೆ ಪನೊಡುಂದಿಜ್ಜಿ, ಬಾರಿ ಮೋಕೆದ ಎರ್ಲು ರಡ್ಡ್ಲ.
ಮಾತ ಕಂಬಳಗೆಲ್ಲ ಪೋಪಾರ್ ಮುಕ್ಲು?
ಮಾತ ಕಂಬಳ ಪೋಪ.
ವಿಷಯ ದಾತ ಉಂಡು, ಮುಗುಲು ತಂಡದೊಟ್ಟಿಗೆ ಮಾತೇರ್ ಬರ್ಪುಂಡಲ್ಲ ಅಕ್ಲೆಗೆ ಎಲ್ಲ ಕಂಬಳಗ ಶನಿವಾರದಾನಿ ಪುಲ್ಯಕ್ಕೆಲ್ಲ ಕಂಬಳ ಪೋಪುಣೆ ದಂಡ ಶುಕ್ರವಾರದಾನಿ ರಾತ್ರಿ ನಿದ್ರೆ ಹೆಜ್ಜಿ ಮೂಲೆ ಇಲ್ಲಲ್ಲೇ ಇಪ್ಪೇರು ಬಯ್ಯ ಉಂಟ ಪಿರ ಪುಲ್ಯಕ್ಕೆಲ್ಲ ಒಂಜಿ 4 ಗಂಟೆಗೆ ಪೂರ ಶನಿವಾರ ದಾನಿ ಬೊಲ್ಪನ ಬರ್ಪೇರು. ಐಕೆ ಪಿಕಪ್ ಬೋಡೈನ ವ್ಯವಸ್ಥೆ ಇಂಚಿನ ಆಯ್ತ ದಡೆ ಕಟ್ಟು ನಾವು, ಸೋಗೆ ಪಾಡ್ ನಾವು, ಬೊಕ ಆಯ್ತ ಬೈಯಿ ಆಯ್ತ ಸಾಮಾನು ದಾದ ಮಾತ ಬೋಡು ಐನ್ ಪೂರ ತಯಾರು ಮಲ್ಪುನ. ಬೊಕ ಐತೆ ನಿಗಾನ ಕಟ್ಟೋಡು ಐಕ್ ಒಂಚೂರು ಕತ್ತಲೆ ಕೆಲಸ ಉಂಡು. ಐಕೆ ನೆಕ್ಕಿ ತಪ್ಪದ ಗುಂಡೆ ಮಾತ ಆವೊಡು. ಐನ್ ಪೂರ ತಯಾರು ಮಲ್ತದ ಕೊಂಡದತ್ತದ ಕೊರ್ಪುಣ್ಯ ಅಕ್ಕಲೆ. ಎಂಕ್ಲೆಗೆ ಎಂಕ್ಲ ಮನದಾನಿ ಬೊಲ್ಪು ಪಿದಾಡ್ನೆ ಮಾತ್ರ ಹೆಚ್ಚಿಗೆ ಆದ ಐಕ್ ಬೋಡಪ್ಪನ ವ್ಯವಸ್ಥೆ ತಯಾರು ಮಲ್ಪುನ ಅಕ್ಕಲೆ. ಮುಕಲ್ನ ಒಂಜಿ ಐನಾರು ಜನ ಜವನೇರು ಉಲ್ಲೇರು, ಅಕ್ಲು ಮಾತ ಬರ್ಪೇರು. ಐಡ್ದಾರೆ ಎಂಕ್ಲೆ ಕಂಬಳ ಫೈರ್ ಬಾರಿ ಸುಲಭ, ಬಾರಿ ಪ್ರಯೋಜನ ಉಂಟು ಅಂಚಾದ.
ನಿಕ್ಲ ಎರುಕ್ಲ ಗಿಡಪುನಾರಿ ಏರು?
ಪ್ರತೀಶ್ ಶೆಟ್ಟಿ ವಿಟ್ಲ.
ಅರೆ.
ಆರೆ ಕರಿನ ಒರ್ಂಬ ಕಂಪ್ಲಾಟ್ಲ ಆರೆ ಗಿಟಾರ್ ತನ್ನ ಆರೆ ಗಿಟಾರ್.
ಏತ್ ಟೈಮಿಂಗ್ ಪುಟ ಪಾರ್ದು ನಿಕ್ಲೇರು?
12:20. ಪಾರ್ದನೆ.
ಪಂಡ ಒಂಜಿ 14 ಬಿಟ್ಟು ಬರ ಬೈದಾರ್.
ಬತ್ತದ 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 ಬತ್ತದ.
ಸೆಮಿಫೈನಲ್ ಪಂಡಾರ.
ಅಂದ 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 ಅವು ದುಂಬುದ ಇರ್ಲಿ ಪುನಗ ಈ ಇರ್ಲಿ ಕರಿ ನೀಡು ಮತ್ತ ಐನ ಎಂಕಲ್ನಡಿ ಸಹಕಾರ ಕೊರ್ಪುನ ಮಲ್ಲ ಎಂಕ್ಲೆ ಕಂಬಳದ ಕೂಟೋಡು ಎರು ಬುಡ್ಪುನ ಅಲ್ಪಲ ಎಂಕ್ಲೆಗ್ ಒಂಜಿ ರಡ್ಡ್ ಜನ ಉಲ್ಲೇರು. ಒಂಜಿ ಕಕ್ಕೆ ಪದವು ನೋಣಯ ಪೂಜಾರ್ಲೆಂದು, ಬೊಕ್ಕೊಂಜಿ ವಾಸಣ್ಣೆಂದೂರು ಇಲ್ಲೇರು ಕಾರಿಂಜದಾರೆ. ಆರು ಮಾತ ದುಂಬುಡೆ ಆಗ್ಲೆ ಎಂಕ್ಲೊಟ್ಟಿಗೆ ಬತ್ತದ ಬಾರಿ ಪುದಾರ ಮುಂದು ಅಂತನಾಗ್ಲಿ ಎರ್ಲೇನ ಬುಡುಯರ ಮಾತ ಬಾರಿ ಸಹಕಾರ ಮಲ್ತನಾಗ್ಲೆ. ಬೊಕ್ಕ ಎಂಕ್ಲೆಗ್ ಎರ್ಲೇನ ಅಲ್ಪ ಕಂಬ್ಲಾಡ್ ಮತ್ತೆ ವ್ಯವಸ್ಥೆ ಬೋಡಿತ್ತಿನ ಸಮಸ್ಯೆ ಆಂಡ ಒಂಜಿ ಪಾಂಡವರ ಕಲ್ಲು ರಜಾಕ್ ಸಾಹಿಬೇರ್ ಉಲ್ಲೇರು. ಆರ್ಲ ಬಾರಿ ಎಂಕ್ಲೆ ಮಸ್ತ್ ಉಪಕಾರ ಮಲ್ಪೇರು ಕಂಬ್ಲಾಡ ಪುರ. ಎಂಕ್ಲೆನ ಸುರೂಟು ಎಂಕ್ಲ ಅವೇ ಎಂಕ್ಲ ಸ್ಟಾರ್ಟಿಂಗ್ ಕಂಬಳಗ ಮಾತ ಪೋನಾಗ ಕಕ್ಕೆ ಪದವು ಕಿಂಜಾಲ್ ಪ್ರದೀಪ್ ಸೆಟ್ರ್ ಎಂದ್ ಎಂಕ್ಲ ಎರ್ಲೇನ ಕಟ್ಟದು ಐನ ಸರಿಯಾದ ಒಂಜಿ ಕೂಟ ಕೊನದು ಬೋದು ಗಿಡ್ಡಾರ್ದು ಮತ್ತೆ ಸರ್ವಿಸ್ ಮಲ್ತ್ ಕೊರ್ತನಾರ ಆರ್ ಎಂಕ್ಲೆ. ಆರ್ ಅವೇ ವರ್ಷ ಎಂಕ್ಲ ಮಗ್ರನ ವರ್ಷನೇ ಆರ್ ಒಂಜಿ ಸೆಮಿಕಲ್ ಅಲ್ಪ ಕೊಂಡು ಹೋತನಾರ ಆರಿ. ಆರ್ಲ ಆರ್ನ ಪಾಲೆಲ್ಲ ಪ್ರವೀಣ್ ಶೆಟ್ರ್ ಒಂದೂರು ಇಲ್ಲೇರು ಆರ್ಲ. ಅಕ್ಲು ಮತ್ತೆ ಇತ್ತೆಲ್ಲ ಆಗ್ಲೇ ಮತ್ತೆ ಮುಲ್ಪ ಸಂಬಂಧ ಮತ್ತೆ ಉಲ್ಲೇರು ಕೈತಾಲ್ಡೆ. ಅಂಚ ಮತ್ತೆ ಬತ್ತನವರ ಬತ್ತ ಪಾತೆರ್ದು ಇರ್ಲೇನ್ ಮತ್ತೆ ತೂದು ಪೋಪೇರು. ಕಂಬಳದಲ್ಪ ಮತ್ತೆ ಹೆಚ್ಚಿಗೆ ಅದು ಪೂರ ಪರಿಚಯ ದಕ್ಲಿ ಮಾತೇರ್ನಲ್ಲ. ಕೊಂಜಿ ದಾದ ಪಂಡ ಬಾರಿ ಉಮೇದ್ ಟಿಪ್ಪುನ ಪಂಡ ಎಂಕ್ಲೆಗ್ ಒಂಜಿ ಗಾಡಿದ ವ್ಯವಸ್ಥೆ ಪಿಕಪ್ ಎಂಕ್ಲೆ ಸ್ವಂತ ಗಾಡಿಯಿಂದ ಓಲ ಇಜ್ಜಿ, ಪಿಕಪ್ ಆವಡು ಲಾರಿ ಆವಡು ದಾಲ ಇಜ್ಜಿ. ಅಂಚ ಎಂಕ್ಲೆಗ್ ಈ ಎರ್ಲೆನ್ ಓಡೆ ಕೊಣದು ಪೋಡು ನಂಡಲ ಕುದಿ ಗಿಡಾರಿಯರ ಆಡು ಬೆದ್ರ ಮಿಯಾರ್ಗ ಮಾತ ಕುದಿಕ್ ಮಾತ ಪೋಪ ಪೋಡು ನಂಡಲ ಎಂಕ್ಲೆಗ್ ಮೈನ್ ಸಹಕಾರ ಎಂಕ್ಲ ಪಿಕಪ್ ದ ಗಣೇಶ್ ಗೌಡ್ರು ಬಾರ್ತೋಲಿಂದ ಬೆಲ್ಲಿ ಪಡಿತಾರೆ. ಆರ್ ಎಂಕ್ಲೆಗ್ ಪ್ರತಿ ಸರ್ತಿಲ ಆರ್ನ ಗಾಡಿ ಒಂಜೆಲ್ಲ ಬರ್ರ ಆಯ್ಜಿಂದಾಂಡ ಎಂಕ್ಲೆ ಬೇತ ಗಾಡಿದ ವ್ಯವಸ್ಥೆ ಎಲ್ಲ ಮಲ್ತು ಕೊರ್ಪೇರು ಆರ್. ಬಾಡಿಗೆದ ವಿಚಾರ ಮತ್ತೆ ದಾಲ ಇಜ್ಜಿ ಇಟ್ಟು ಅವು ಬುಕ್ಕದ ವಿಚಾರ. ಅಂಡ ಎಂಕ್ಲೆ ಟೈಮ್ ಕಂಬಳದ ಎಂಕ್ಲೆ ಎತ್ತಪ್ನ ಸಮಯ ಪೂರ ಆರೆ ಬಾರಿ ಖುಷಿ ಉಂಡು. ಆರೆಗ್ಲ ಬಾರಿ ಇಂಟ್ರೆಸ್ಟ್ ಕಂಬ್ಳಗ್ ಪೋಡು ಒಂಜಿ ಪುದಾರ್ ಕೊಣದು ಬರಡು ಗ್ರಾಮಗ್ ಒಂಜಿ ಪುದಾರ್ ಬೋಡು ಪಂಡ ದಾರ್ನಲ್ಲ ಬಾರಿ ಇಂಟ್ರೆಸ್ಟ್ ಉಂಡು ಕಂಬ್ಳಗ್. ದಾಲದಿ ಕಂಬ್ಳದಲ್ಪ ಒಂಜೇ ಒಂಜಿ ಸಮಸ್ಯೆ ಆಯ್ತಂಡ ಇತ್ತೆ ಪ್ರತಿ ಕಂಬ್ಳಗ್ಲ ಎಂಕ್ಲ ಪೋವೊಂದಿಪ್ಪು ತೂವೊಂದಿಪ್ಪು. ನಾಯಿರ್ದ ಎಲ್ಲಿಯ ವಿಭಾಗಡ್ ಎರು ಜಾಸ್ತಿ ಉಂಡು.
ಈ ನಾಯರ್ದ ಎಲ್ಲಿಯ ವಿಭಾಗದಾಗ್ಲೇನೆ ಒಂಜಿ ಗಂತಡ್ ಸರಿ ಉಂತ್ಯಾರ ಬಿಡುಪನತ ಟೈಮ್ ಇಚ್ಚಿ. ಅಗ್ಲ ಸಡನ್ ಕೊಣದತ್ತದು ಉಂತದ ಐಪೆಟ್ಟೆ ಕಚ್ಚೆ ಪಡ್ಲೆ ಎರು ಬುಡ್ಲೇನ್ ಒಂಜೆ ಲೆತ್ತು ಪನ್ಪುನಾಗಲ್ನ ಬೊಕ ಅಲ್ಪ ಕೆಲವು ಎರ್ತೊಟ್ಟಿಗೆ ಬತ್ತನಾಗ್ಲೆ ಉಸ್ತುವಾರಿ ಮಲ್ಪುನಾಗ್ಲೆ ಮಸ್ತ್ ಜನ. ಆ ಕಂಬ್ಳದ ಕಮಿಟಿದಾಗ್ಲೆಲ್ಲ ಆತ ಉಸ್ತುವಾರಿ ಮಲ್ಪುಜೇರು. ಎರ್ತ ಒಟ್ಟಿಗೆ ಬತ್ತನಾಗ್ಲೆ ಪೊಕಾಡೆ ಜನ ಅಲ್ಪ ಉಸ್ತುವಾರಿ ಮಲ್ತೊಂದು ಎರು ಬುಡ್ಲೆ ಅಂದ್. ಈ ಎರ್ಲು ಪೂರ ಎಲ್ಲೆಲ್ಲ ಕಂಜಿಲೇನೆ ಮಲ್ಲೆರ್ಲೆ ಮತ್ತೆ ಸರ್ವಿಸ್ ಇಪ್ಪುಣ ಸರಿಯಾದ ಪೋಪ. ಈ ಎಲ್ಲೆಲ್ಲ ಕಂಜಿಲು ಮತ್ತೆ ಗಂತಕ್ಕೆ ಬತ್ತು ಉಂತದನ ಅಂಚೂರು ಅಂಚಿಂಚಾಂಡ ಮುಕ್ಳು ಬುಡ್ಲೆ ಅಂದ್ ಪಂಡದಾಂಡ. ಇಡೀ ಕೆಲವು ಎರ್ಲು ಪೂರ ಸಮಸ್ಯೆ ಆಗುವಂತೆ ಜಾಸ್ತಿ ಉಂಟು ಕಂಬಳ ಪ್ರತಿ ಕಂಬಳ. ಬೊಕ ನಿಜವಾದ ನಾಯರ್ದ ಎಲ್ಲಿ ವಿಭಾಗದ ಎರ್ಲೆಡ್ದಲ್ಲ ಟೈಮಿಂಗ್ಸ್ ವೇಸ್ಟ್ ಆಪುಜಿ, ಲೇಟ್ ಆಪುಜಿ. ಅವು ವೇಸ್ಟ್ ಆಪುಣ್ಣೆ ಈ ಮಲ್ಲ ಎರ್ಲೆನ ಸಮಸ್ಯೆ ಇರ್ದಾರ. ಅಂಡ ಪನ್ಪುಣ ಎಂಚ ಪಂಡ ಎಲ್ಲ ಬೊಲ್ಪನ ಕಂಬಳ ಮುಗಿಯೋಡೊಂದು ಮಣದಾನಿ ಬೊಲ್ಪನ ಏರ್ಲ ಕಂಬಳ ಮುಗಿಪುಜೇರು. ಅವು ಮಣದಾನಿ ರಾತ್ರಿನೇ ಮುಗಿಪುಣೆ. ನಾ ಎಲ್ಲಿ ನಾಯರ್ದೇನು ಬೇಗ ಬೇಗ ಬುಡ್ಪಾದು. ಬೊಕ ಮಲ್ಲ ನಾಯರ್ದಾಕ್ಲು ಮಲ್ಲ ಬಲ್ಲದಾಕ್ಲು ಅಡ್ಡ ಪಲಾಯಿ ಕಣಪಲಾಯಿದಾಗ್ಲಿ ಟೈಮು ಅಂತೆ ಜಾಸ್ತಿ ತೊಂದು ಬೇರೆ. ಅವಂತೆ ಮಾತ ಎಲ್ಲಿ ನಾಯರ್ದಾಕ್ಲಿ ಬಾರಿ ಸಮಸ್ಯೆ ಉಂಡು ಪ್ರತಿಯೊರಿಲ್ಲ ಪನ್ಪುಣೆ ಐನೆ. ಇತ್ತೆ ಹೆಚ್ಚಿಗೆ ಕರಿ ವರ್ಷ ಅಂತ ಎಲ್ಲಿಯ ನಾಯರ್ದಾಕ್ಲು ನಾಯರ್ ಕಟ್ಟು ಬುಡುದು ಎಲ್ಲಿಯ ಸಟ್ಟದ ಬಲ್ಗೇರು ಕಟ್ಯಾರ ಶುರು ಮಲ್ತೇರು. ಎಲ್ಲಿಯ ಸಟ್ಟದ ಬಲ್ಲು ಹಿಡಿತ ಅಂತ ಏರು ಜಾಸ್ತಿ ಆದಂತೆ. ಈ ವರ್ಷ ಎಲ್ಲ ಬರ್ಪಣ ವರ್ಷಗ್ಲ ಜಾಸ್ತಿ ಉಂಡು ಮತ್ತೆ ಪಣೊಂದುಲ್ಲೇರು.
ನಿಕ್ಲಿ ಮಿನಿ ಕಟ್ಟೋಣ ಪ್ಲಾನ್?
ಎಂಕ್ಲ ಒಂಜಿ ಅಂದಾಜು ಮಲ್ತೊಂದುಲ್ಲ ಬರ್ಪಣ ಸರಿ. ಈ ಸಮಸ್ಯೆ ಇರ್ದಾರ ಮಾತ ಬಾರಿ ಕಿರಿಕಿರಿ. ಅವು ಈ ಪುಲ್ಯ ಕೆಲ್ಗ್ ಮಾತ ಪೋಡಾಪುಂಡು. ಕಂಬ್ಳದ ಎನ್ಮ ಗಂಟೆಗೆ ಎತ್ತೋಡಾಪುಂಡು. ಬೊಕ ಅಕಲ್ನ ಟೈಮ್ ಪೂರ ಒಂಜಿ 9 ಗಂಟೆ ಪನ್ಪೇರು, ಒಂಬರಕ್ಕೆ ಜಪಡಪ್ಪ. ಅವು ಮಾತ ಬಾರಿ ರಗಲೆ ಆಪುಂಡು. ಪಾಯರ ಬರಿಯರ ಪೂರ ಬಾರಿ ಕಷ್ಟ. ದೂರ ದೂರ ಕನ ಬೇಗ ಲಕ್ಕೋಡಾಪುಂಡು. ಎಂಕ್ಲ ಮುಲ್ತು 4 ಗಂಟೆ ಪೂರ ಪೋಪ. ನರಿಂಗಾನ ಕಂಬ್ಳಗ್ ಪೋಡುಂದಾಂಡ ಎಂಕ್ಲ 3 ಗಂಟೆ ರಾತ್ರಿ ಪೋಪ ಮುಲ್ಪಡದು. ಪಾಯರ ದೂರ ಎಲ್ಲ ಉಂಟು. ಬೊಕ ಅಲ್ಪ ಅಕ್ಕಲ್ ಪನ್ನ ಟೈಮ್ಗೆ ಜಪಡ ಆಯ್ಜಿಂಡ ಬೊಕ್ಕ ನಮ್ಮನ ಮಂಜುಟಿ ಡೇರು ಜಪಡ ಯಾರ ಬುಡುಪುಜೇರು. ಏರುನು ಗಂತಿಗೆ ಕೊಂಡುದಾರ ಅನ್ಪೇರು. ಅವು ಪೂರ ಅಂತ ಸಮಸ್ಯೆ ಆಪುಂಡು ಅಂದ್ ಅಂಚಾತೆ.
ಇತ್ತೆ ಬರ್ಪಿ ವರ್ಷದ ನಿಕಲ್ನ ಪ್ಲಾನ್ ಆಯ್ತಾ ಪಂಡ ಇತ್ತೆ ಈ ವರ್ಷ ದಾದ ಪೂರ ಮಿಸ್ಟೇಕ್ ಆತ ನೈನ್ ಪೂರ ತೂದು ನಾನು ಅದನ್ನ ಎಡ್ಡೆ ಮಲ್ಪ ಅಂಚ ಮಿನಿ ದಾದನ ಪ್ಲಾನ್ ಮಲ್ತಾರ?
ಎಂಕ್ಲ ಐಕ್ಯದಿಂದ ಐತೆ. ಅವು ಈ ಬಾಲಕಂಜಿಲೇನು ಮತ್ತ ಆತ ಸಟ್ಟು ಮಲ್ಪೇರಂತ ಸುರುಟು ಕಷ್ಟ ಆಪುಂಡು ಪಂಡದು ಎಂಕ್ಲ ಐತೆ ಒಂಜಿ ನಾಲ್ ಪರತ ಆಜಿ ಪರತ ಇರ್ಲೇನೆ ಸಟ್ಟು ಮಲ್ತೈತೆ. ನಾಯರದ ಎಲ್ಲಿಡೆ ಕಟ್ಟುನ ಬೊಕ್ಕ ಅಲ್ಪ ಒಂಜಿ ಸ್ಟಾರ್ಟಿಂಗ್ ಒಂಜಿ ರಡ್ಡ್ ಕಂಬಳ ತೂದು ಬೊಕ್ಕ ಸರಿ ಆಯ್ಚಿಂದ ಇತ್ತಂಡ ಇಟ್ಲ ಸಮಸ್ಯೆ ಅಂತ ಕಿರಿಕಿರಿ ಜಾಸ್ತಿ ಉಂಡು ಬೊಕ್ಕ ಬಲ್ಲಿಗೆ ಕಟ್ಟುನ ಅಂದುಲ್ಲ, ಬಲ್ಲದ ಎಲ್ಲಿಡೆ ಕಟ್ಟುನ ಅಂದ್ ಪ್ಲಾನ್ ಮಲ್ತಂತ ಪ್ಲಾನ್ ಉಲ್ಲ ಉಲ್ಲ ಉಲ್ಲ.
ಅಲ್ಲ, ಕಡೆದಾದ ಇದೆ ನಾನು ತುಂಬಾ ಕೂಟಾಗ ಬರ್ಪಣ ಒಂಜಿ ಯಜಮಾನ್ರನಕ್ಲೆಗ್ ದಾದ ಪನ್ಪರ್ ಪಂಡ ಇರೊಂಜಿ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅದು ಮೆಟ್ಲೆಲ್ಲ ಜಾಸ್ತಿ ಆತಿಜಿ ಆಂಡಲ ಒಂಜಿ ಉಮೇದ್ ಕಂಬಳಗ್ ಬರಂದುಲ್ಲ. ದಾದ ಪನ್ಪರ್ ನಾನು ತುಂಬಾ ಕೂಟಾಗ ಬರೋಲಿಯ ದಾದ ಪನ್ಪರ್ ಎಂಚ ಉಂಡು ಖರ್ಚು ವೆಚ್ಚದ ಬಗ್ಗೆ ಪೂರ ಪನ್ಪುನಂಡ?
ಖರ್ಚು ವೆಚ್ಚದ ಬಗ್ಗೆ ತುಂಡು ನನ್ನ ಕಂಬಳ ಗೇರು ಕಟ್ಟುಲೆ ಕೊಣೆ ಇಚ್ಚಿ. ಇತ್ತೆ ಪೂರ ದುಡ್ಡುದ ಬಲ್ಲಟ್ಟೆ ಕಂಬಳ ನಡಪುನೆಲ್ಲ. ಏರು ಬುಡುಪುಣ ಅಲ್ತ ಸುರು ಆನಂದಾಂಡ ಏರು ಪತ್ತು ನಡೆ ಮುಟ್ಟಾಗ್ಲ ದುಡ್ಡುದ ಕಾರ್ಬಾರ ಇಪ್ಪುನ. ಒಂಜಿ ಸೆಮಿಕ್ ಬರೋಡುಂದಾಂಡಲ ಹೆಚ್ಚಿಗೆ ಅದು ಎರು ಪಾರುಣಂದಾಂಡಲ ಗಿಡಾರ್ನಗಲ್ಡ ಮಲ್ಲ ಸಮಸ್ಯೆ ಇಪ್ಪುಂಡು.
ಅಕ್ಲು ಹೊಸ ಹೊಸ ಕೈಕ್ಲು ಅಕ್ಲು ಪನ್ಲೆಕ ಅಕ್ಲೆಗ್ ಬೋಡಾಯ್ಲೆಕ ನಮ್ಮ ಸಟ ಇಜ್ಜಿಂದ ಅಕ್ಲು ಇರ್ಲೇನು ಲೂಸ್ ಮಲ್ತು ಬಿಡುಪೇರಂದು ಗೊತ್ತುಂಡು, ಮಾತೆರೆಗ್ಲ ಗೊತ್ತುಂಡು. ಅದು ಬಾರಿ ಐನು ತೂವನಡಾಪುಂಡು. ಬೊಕ ಎಂಕುಲು ಮಾತ ಮಲ್ಲ ದುಡ್ಡು ಕೊರ್ದು ಅತ್ತೆ, ಎಂಕ್ಲೊಂಜಿ ಸಾಮಾನ್ಯ ಮಟ್ಟಡ್ ಎಲ್ಲಿ ಅಮೌಂಟ್ ಒಂಜಿ ಪುದಾರ್ ಕೊಣೋದು ಬರೋಡು. ಅಕ್ಲ ಗಿಡಾರ್ನ ಅಕ್ಲೆಗ್ಲ ಹೊಸ ಹೊಸ ಕೈಕ್ಲೆನೆ ಪತ್ತದು ಗಿಡಾರ್ ಪಾವನ ಅಕ್ಲೆ ಪನ್ಪೇರೆ. ಎಂಕ್ಲೆಗ್ ಎರು ಪಾರ್ನಂದಾಂಡ ಯಾವು ಎಂಕ್ಲದಲ್ಲ ಬಾಕಿ ದೇಗಂದು ಮಲ್ಪುಜ ದುಡ್ಡುಗು ಮಾತ ಎಂಕ್ ದಾಲ ಇಜ್ಜಿ ಕೊರ್ನ ಯಾವು ಅಂತೂ ಎರು ಗಿಡಾರ್ದ ಎಂಕ್ಲ ತೋಜಾಬ ಅಂದ್ ಅಂಚಾದ್ ಬಾರಿ ಉಮೇದುಂಡೈಟ್. ಬೊಕ ದುಡ್ಡುದ ಇತ್ತೆದ ಮಾತ ಕಂಬ್ಳಲೆಡ್ ದುಡ್ಡು ಮಾತ ಖರ್ಚು ಮಲ್ಪೆರೆ ನಮರ್ದು ಮಾತ ಸಾಧ್ಯ ಇಜ್ಜಿ. ಅವು ಮಲ್ಲ ಮಲ್ಲ ಈ ಇತ್ತೆ. ಬೊಕ ಜನ ಮಾತ ಫಿಕ್ಸಿಂಗ್ ಇತ್ತೆ. ಎರು ಬುಡ್ಪುನಗ್ಲು, ಎರು ಗಿಡಾರ್ನಗ್ಲು, ಎರು ಪತ್ತುನಗ್ಲು. ಬೊಕ ಐನು ತೂವೊಂಡ್ರನೆ ಕಂಬ್ಳದಲ್ಪ ಜನ ಪೂರ ದನಿಕುಲು ಆಗ್ಲೇ ಏತ್ ಪೊರ್ತುಗ್ಲ ಬರ್ಪೇರು ಬುಕ್ಕ. ಅಂಡ ಅಕ್ಲ ಐಕ್ ದುಂಬು ಜನ ಪೂರ ಸೆಟ್ ಮಲ್ತ್ ದಿಪ್ಪೇರು, ಅಂಚ ಮಾತ ಉಂಡು. ಇತ್ತೆ ನಮ್ಮ ನೀಟಾಗಿ ದತ್ತೊಂದುಲ್ಲ. ಐಡ್ದು ಬೊಕ್ಕ ಕೂಡ ಐತ ಅಡ್ಡಾಗದ ಪೇರುಂಡು. ಅವೆಡ್ದು ಬೊಕ್ಕ ಕೂಡ ನೀಟಾಗದ ಪೇರುಂಡು. ಅಪಗ ನೀರು ಬೋಡಾಪುಂಡು ನೆಟ್ಟು ಫುಲ್ಲು. ಐಡ್ದು ಬೊಕ್ಕ ಫಲಾಯಿ ಪಾಡ್ಯಾರ ಉಂಡು ಅಡ್ಡ ಫಲಾಯಿದಲ್ಲೇ ಕೊನೆ. ಐಡ್ದು ಅಂತ ಉದ್ದ ಮಾತ ಜಾಸ್ತಿ ಉಂಡವು. ಈ ನೀರಿಗೆ ಫಲಾಯಿ ಪಾಡಿ ಕೂಡಲೇ ಅವು ಲೆವೆಲ್ ಆಪುಂಡು, ಕಂಡ ಪೂರ ಫುಲ್ ಲೆವೆಲ್ ಆಪುಂಡು. ಕೈಗ್ ಗೊಬ್ಬರ ಪಾಡ್ದು ಕೂಡ ರಡ್ಡು ಸರ್ತಿ ಇಂಚ ಅವರ ನೀಟಾಗಿ ಅವರ ಅಡ್ಡಗು ದತ್ತದೆ ಬೊಕ್ಕ ನೇಜಿ ನಡ್ಪುನ.
ಅಡ್ಪಂಡ ಕಂಬಳದ ಅಡ್ಡ ಫಲ ಕೊನೆ ಮುಲ್ಲ.
ಉಂಡು ಉಂಡು. ಐತೆ ಉಂತೊಂದು ಯಾರ ಉಂಡು ಪಿರವುಡು.
ಅವೇರ್ ಮುಟ್ರು ಪಂಡ ನಿಕ್ಲ ಊರ?
ಅವು ಒಂಜ ಅನ್ನೆ ಉಂತೊಂಡು ಬೆ ಫಲಾಯಿ ಮುಟ್ಟುಬೆ ಇಜ್ಜಿಂಡ ಯಾನು ಮುಟ್ಟುಬೆ. ಮತ್ತೆ ಜೋಕ್ಲೆ ಒಂತ ಕಷ್ಟ ಆಪುಂಡು ಉಂತ್ಯರ ಮತ್ತ ಬೀಲಡು ಮತ್ತ ಪತೊಂದು ಐನು ಬರಿ ಬರಿಕ್ ಮತ್ತ ಫಲ ಐನು ಕೊನೊದು ಬೋಡತ. ಅಂಚ ಅವಂತೆ ಸರ್ವಿಸ್ ಇತ್ತನಗ್ಲೆ ಅವಡು ಮಾತೆರೆಗೆ ಆಪುಜವು.
ಮತ್ತೆ ಕಂಬಳದ ಬಾರಿ ಇಂಟ್ರೆಸ್ಟ್ ಅಂದ್ ಇತ್ತೆ ದಪ್ಪುನ ಪೂರ ಪದ ಪೂರ ಪಣಪುನ ಪೂರ ತುಯ್ಯೆ ಏಪ ಕಲ್ತನೆ?
ಯಾಮುರಾಡಿ.
ಹಾ?
ಏಳೆಲ್ಲಿಯಪ್ಪುರ.
ಎಲ್ಲೇ ಪುನಗನೆ ಏರ್ ಬಂದು ಕೊರ್ನೆ?
ದೊಡ್ಡಪ್ಪ.
ದೊಡ್ಡಪ್ಪ. ಬಾರಿ ಇಷ್ಟ ಕಂಬಳ ಬಂಡ. ಮಾತ ಕಂಬಳಗಳ ಪೋತಾರ? ಬೆಂಗಳೂರು ಪೂರ ಪೋತಾರ?
ಬೆಂಗಳೂರಿಗೆ ಹೋಗ್ತಿಚ್ಚಿ.
ಅಂಚ ದುಂಬಗ ಗಿಡಪ್ಪನ ಪ್ಲಾನ್ ಮೀನಿ ಉಂಡ ಅತ್ ಏರು ಕಟ್ಟುನ ಮಾತ್ರನ?
ಗಿಡ.
ಗಿಡ ಇರ್ಲ. ಹೌದು. ಏತ್ನ ಕ್ಲಾಸ್ ಇತ್ತೆ?
ಇತ್ತೆ ಮೂಜಿ.
ಮೂಜಿ. ಹೌದಾಯ್ತು. ಸ್ವರ ಕೊರ್ನೆ ಕಡೆ ಅಲ್ಪ ದಪ್ಪೊಂದಿಪ್ಪನಾಗ?
ಅವು ಗೋನರಿಗೆ.
ಅದವೇ ಆಯ್ತು. ಸ್ವರ ಕೊರ್ನೆ ಪಂಡ ದುಂಬು ಪೋ ಅಂಚೆ ಮೀನ ಅದೆಲ್ಲ ಬಂಡೆನಾ?
ಆ.
ಅಂತ ಈತ ಏತ್ನ ಕ್ಲಾಸ್ ಪಂಡೆ?
ಮೂಜಿ.
ಏತ್ನ ಕ್ಲಾಸ್ ಇರ್ತದೆ ಕಂಬಳದ ಬಗ್ಗೆ ಒಂಜಿ ಆಸಕ್ತಿ ಉಂಟು?
ಎಂಕೊಂಜಿ ನಾಲ್ ನಾಲ್.
4 ವರ್ಷ ಆದಿಪ್ಪನಾಗನೆ?
ಆ.
ಎಲ್ಲಿಯ ಹುಡುಗಿ ಆದಿಪ್ಪನಾಗನೆ ಕಂಬಳದ ಬಗ್ಗೆ ಬಾರಿ ಒಂಜಿ ಆಸಕ್ತಿ.
ಆ.
ಆವಡ್, ಸರಿ, ಓಕೆ. ಆಯ್ತಾ ಪುದರ್?
ಯಜ್ಞೇಶ್.
ಯಜ್ಞೇಶ್. ಹೌದು. ಓ ಶಾಲೆ?
ಬೆಳ್ಳಿಪಾಡಿ.
ಬೆಳ್ಳಿಪಾಡಿ. ಹೌದು, ಓಕೆ. ಎಡ್ಡೆ ಓದೋಡು, ಓದೊಟ್ಟಿಗೂ ಕಂಬಳಲ ಪಾಲ್ ಪಡೆಯೋಡು ಅವ.
ಆ.
ಓಕೆ.
ಉಂದು ಇತ್ತೆ ಎಂಕ್ಲ ಅಡತ್ತು ಬುಡ್ದು ಏಪಲ ಇರ್ಲೇನು ಈ ಕೆರೆಟ್ಟೆ ಎಂಕ್ಲ ಮೀನ್ದಪ್ಪ. ನೆಟ್ ದೀಪಾವಳಿ ಕರೀದಲ ಒಂಜಿ ತಿಂಗೊಲ ಮುಟ್ಟ ನೀರು ಇಪ್ಪುಂಡು ಕೆರೆಟ್ಟಿ. ಎಂಕ್ಲ ನೆಟ್ ನೀರು ಆಜಿನಾಡೆಗ್ ಮುಟ್ಟಾಗ ಈ ಎರ್ಲೇನು ಕೆರೆಟ್ಟೆ ಕಟವಾಡ ಒಂಜಿ ಇಪ್ಪುವ.
ರೆಗ್ಗಲಾಡು ಪೂರ ಸುದೆಕ್ಕು ಪೋಪ ಬೊಲ್ಪುಗು ಬಯ್ಯಾಗ ಮಧ್ಯಾಹ್ನ ಗಿಜ್ಜಿ ಇಂತು ಮರಿಯಲ್ಲದ ಟೈಮ್ ಮುಲ್ಪನೆ ಮೇ ತಿರ್ಗದು ನೆಟ್ಟೆ ಕಟ್ಟುವಾಡ್ನು ವೈಟೆ ಇಪ್ಪ ವ್ಯಾಯಾಮ ಮಲ್ತೊಂದು ಇಪ್ಪ. ಬೊಕ ಎಂಕ್ಲೆಗ್ ಮಲ್ಲ ಸ್ವಿಮ್ಮಿಂಗ್ ಪೂಲ್ ಒಂದು ಬೇತೆದಲ್ಲ, ಇಂದೊಂಜಿ ಎಲ್ಯ ಕೆರೆ, ಎರ್ಲೆಗ್ ತಕ್ಕ ಮೀಯರ ಉಂಡು ನೀರು ಮಲ್ಲ. ಆಯ್ತಾ ಆತಿಗೆ ಗೊಬ್ಬೊಂದು ಇಪ್ಪು ದಲ ರಗಲೆ ಚೈಟ್ ನೀರುಡೆ ಇಪ್ಪು ಅಂಚ.
ಆವಡ ಆಚಾರ್ರೆ.
ಸರಿ.
ಇತ್ ಪೊರ್ತು ಪಾತೇರಿಯಾರು ಒಂಜಿ ಮಧ್ಯಮ ವರ್ಗಡ್ ಏರು ಕಟ್ಟದು ಬಾರಿ ಒಂಜಿ ಉಮೇದ್ ಕಂಬಳ ಪೋವೊಂದುಲ್ಲ ರವತ ನೀನಿ ದಪ್ಪೊಂದ್ಲ ಉಲ್ಲರ್. ಐನ್ಲ ಎಂಕ್ಲೆಗ್ ಒಂಜಿ ವಿಡಿಯೋ ಮಲ್ಪೆರ ಬುಡಿಯಾರ್. ಎಂಕ್ಲ ಪಣ್ಣಗ ಬಾರಿ ಒಂಜಿ ಪ್ರೀತಿಡ್ ಒತ್ತೊಂದಾರ್. ಮಸ್ತ್ ಧನ್ಯವಾದ. ಆ ಕಂಬಳ ಕೂಟಡ್ ನನಾತ್ ಪುದರ್ ಮಲ್ಪ್ಲೆ, ನನಾತ್ ಮೆಡಲ್ ಮಲ್ಪುನ ಶಕ್ತಿ ಆ ದೇವರ ಇರೆ ಕೊರಡು ಪಂದ್ ಎಂಕ್ಲ ಆಶೆ. ಎಂಕ್ಲೆಡ ಪಾತ್ರ ಮಸ್ತ್ thanks.
Okay.